ಓಕೆ.
ಈ ತಾಂಬಲ್ ಬಂದು ಹಿಡ್ದಿದ್ದು ನಾವು ಟೂ ತೌಸಂಡ್ ಸೆವೆಂಟೀನಲ್ಲಿ ಏಯ್ಟೀನಲ್ಲಿ ಸಿಕ್ಕಿ ಸರ್ ಇದು.
ಹಾಂ. ಓಕೆ.
ಇಲ್ಲೇ ನಮ್ಮ ಅಕ್ಕಪಕ್ಕದ ಅವಳಿ ಬಂದು ಬಿತ್ತು.
ಹಾಂ.
ನಾನು ಕೇಳಿದೆ, ನಾನೇನಂದ್ರೆ ಯಾರ್ದಾರ ಅಕ್ಕಿ ಹಿಡಿದ್ರೆ ಸರ್ ಕೇಳ್ತೀನಿ, ಯಾರ್ದಾರ ಅಕ್ಕಿ ಹೋಗಿದ್ಯಾ ಅಂತ.
ಹಾಂ,
ನಮ್ದು ಏರಿಯಾ ಗ್ರೂಪ್ ಅಂತ ಮಾಡ್ಕೊಂಡಿದ್ದೀವಿ.
ಹೌದು.
ಆ ಗ್ರೂಪಲ್ಲಿ ಪ್ರತಿ
ಹ್ಞೂ, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಹಾಂ ಸರ್ ಸರ್ ಹದಿನಾರು ವರ್ಷದ ಗಂಡು ಅಂತಲ್ಲ, ಡೂಮಾ ಗಂಡು, ಅದ್ರ ಸ್ವಂತ ಮಗಳು ಸರ್ ಇದು.
ಹಾಂ. ಓಕೆ.
ಇದು ಒಂದು ನಾಲ್ಕು ಗಂಟೆ ಆಡ್ತು.
ಓಕೆ.
ಅಂದರೆ ಏನಾಯ್ತು ಅಂದರೆ ಇದಕ್ಕೆ ಹಾಕಿದ್ದು ಇದು ತಾಯಿ ಸತ್ತೋಗ್ಬಿಡ್ತು ಸರ್. ಆ ಗಂಡಿಗೆ ಹಾಕಿದ್ದು ತಾಯಿ ಸತ್ತೋಯ್ತು.
ಹಾಂ.
ಅದರಿಂದ ಇದು ಹಂಗೆ ಬ್ರೀಡ್ ಮಾಡ್ಕೊಳ್ಳೋ ಅಂದ್ಬಿಟ್ಟು ಹೆಣ್ಣು ಬಂತು. ಇನ್ನೊಂದು ಹೆಣ್ಣು ಡೂಮಾ ಹೆಣ್ಣು ಬಂದಿದೆ. ಇದು ಮಕ್ಸಿ ಚಪ್ಪರ್ ಮಕ್ಸಿ ಥರ ಬಂದಿದೆ.
ಓಕೆ.
ಇದು ಇದ್ರಲ್ಲಿ ಪಟ್ಟನೂ ಆಡ್ತಾಯಿದೆ ಸರ್, ಒಂದು ತಿರವಲ್ ಆಡ್ತೈತೆ.
ಓಕೆ.
ಅಂದರೆ ಹೋದ ಲಾಸ್ಟ್ ಇಯರ್ ಒಂದು ಐದು ಎರಡು ಕಳ್ಳಿ ಪಟ್ಟ ಬಿಟ್ಟೆ ಸರ್. ಹನ್ನೆರಡು ಅವರ್ ಐವತ್ತೆರಡು ನಿಮಿಷ ಅಕ್ಕಿ ಕ ಹೊಂಟೋಗ್ಬಿಡ್ತು, ಕೂತ್ಕೊಂಡಿಲ್ಲ.
ಹ್ಞೂ.
ತಿರ್ಗಾ ಇನ್ನೊಂದು ಸರಿ ಸೆಟ್ ಮಾಡಿಸಿ ಜೊತೆ ಮಾಡಿದ್ದೀವಿ ಸರ್.
ಓಕೆ.
ಈ ಗಂಡು ಬಂದು ನಮ್ಮ ನೇಪಾಳ್ ಅಂತ ಇದ್ದಾನೆ, ಅವ್ನು ಕೊಟ್ಟಿದ್ದ ಗಂಡು ಇದು, ತಿರವಲ್ ಗಂಡು.
ಹ್ಞೂ. ಓಕೆ.
ಇದು ಆಡಿರೋ ಗಂಡೇನೆ.
ಓಕೆ.
ಅವ್ನು ನಮಗೆ ಇಲ್ಲಿ ನಮ್ಮ ಜೊತೆ ಅಕ್ಕಿ ನೋಡ್ಕೊತ ಇದ್ದ.
ಹ್ಞೂ.
ಅವ್ನು ಅಣ್ಣ ನೀವು ಇಕ್ಕೊಳ್ಳಿ ಅಂದ್ಬಿಟ್ಟು ನಮಗೆ ಈ ಗಂಡು ಕೊಟ್ಟಿದ್ದಾನೆ ಸರ್. ಈ ಜೊತೆ ಈ ಜೊತೆಲೂ ಅಕ್ಕಿ ಆಡ್ತಾಯಿದೆ
ಇದೆಷ್ಟು ಅವರ್ ಆಡಿದೆ ಇದ್ರದ್ದು ಪಟ್ಟಗಳು?
ಸರ್. ಅದೇ ಹೇಳ್ತಲ್ಲ, ಹನ್ನೆರಡು ಅವರ್ ಐವತ್ತೆಂಟು ನಿಮಿಷ ಕೂತ್ಕೊಂಡಿಲ್ಲ, ಹೊಂಟೋಗ್ಬಿಟ್ಟಿದೆ.
I okay. ಹಾಂ ಹಾಂ.
ಅಂದರೆ ಸೀಲ್ಗಲ್ಲ, ನಾವು ಆ್ಯಕ್ಚುಲಿ ಸುಮ್ಮನೆ ಪಟ್ಟಗಳು ಬಿಟ್ಟು. ಇದು ಬಂದು ನಮ್ಮ ನಾಡಿದ ಗೇರುವ ಮಗಳು.
ಓಕೆ.
ಇದು ಸೆಕೆಂಡ್ ಪಟ್ಟ, ಇದು ಫೀಮೇಲ್ ಇದು.
ಹಾಂ. ಓಕೆ. ಅಂದರೆ ನಿಮ್ಮ ದಾವಡಿಲೇ ಮಾಡಿಸಿದ್ದಾ?
ಇದು ಹಾಂ ನಮ್ಮದೇ, ನಮ್ಮ ಗೇರು ಹನ್ನೆರಡು ಅವರ್ ಒಂದು ನಿಮಿಷ ಆಡ್ತಲ್ಲ, ಅದು ಸ್ವಂತ ಮಗಳು ಸರ್ ಇದು.
ಹಾಂ. ಓಕೆ.
ಇದು ಒಂದು ಆರು ಅವರ್ ಚಿಲ್ಲರೆ ಆಡ್ತು.
ಓಕೆ.
ಫೀಮೇಲ್ ಅಂದ್ಬಿಟ್ಟು ನಾನು ಹಂಗೆ ಬ್ರೀಡ್ ಮಾಡಿಸ್ಕೊಂಡು ಇಟ್ಕೊಂಡಿದ್ದೀನಿ ಸರ್ ಇದನ್ನು.
ಓಕೆ.
ಇದಕ್ಕೊಂದು ಒಂದು ತಿರಾವಲ್ ಗಂಡು ಹಾಕಿದ್ದೀನಿ.
ಅಂದರೆ ಇದು ಆಡಿಸಿಲ್ಲ ನೀವು ಅದನ್ನು?
ನಮ್ಮ ಮನೇಲಿ ಆಡಿದೆ ಸರ್, ಆರು ಅವರ್ ಆಡಿದೆ, ಆರು ಅವರ್ ಆಡಿದೆ.
ನಿಮ್ಮ ಮನೇಲೇ ಆರವಡ ಆಡಿದೆ.
ನನಗೇನಂದರೆ ಸರ್, ನನಗೆ ಅಕ್ಕಿ ಆ ಜಾತಿ ಉಳ್ಸ್ಕೊಬೇಕನ್ಬಿಟ್ಟು ನಾನು ಹಂಗೆ ಇಟ್ಕೊತೀನಿ.
ಹ್ಞೂ.
ಇದ್ರ ಮಕ್ಳುಗಳೆಲ್ಲ ಬಿಡ್ತೀನಿ. ಯಾಕಂದರೆ ಮೇಯ್ನ್ ಇದ್ದರೆ ನಾವು ಅದ್ರಲ್ಲಿ ಬ್ರೀಡ್ ಮಾಡ್ಕೊಂಡು ಮಾಡಿಬಿಡ್ಬೋದು ಅಂತ ಅಷ್ಟೇ ಸರ್.
ಹೌದೌದು, ಏನು ಮತ್ತೆ ಇನ್ನೊಂದು ಮಾಡ್ಕೋಬೋದು. ಹೌದೌದು,
ಈ ವರ್ಷ ಟೂರ್ನಮೆಂಟ್ ಬಿಡೋದು ನೆಕ್ಸ್ಟ್ ವರ್ಷ ಬಿಡ್ಬೋದು. ಅಕ್ಕಿನ ಒಳ್ಳೆ ಬೇಕು ಬಿಡ್ಬೇಕಂತ ಅಷ್ಟೇ ಸರ್.
ಒಳ್ಳೆ ಅಕ್ಕಿ ಬೇಕಷ್ಟೇ ಇಟ್ಕೋಬೇಕಾಗತ್ತೆ.
ಅದಕ್ಕೆ ಈ ಗಂಡು ಆ ಹೆಣ್ಣ ಈ ಗಂಡಿಗೆ ತೊಗೊಂಬಂದು ಹಾಕಿರ ಸರ್.
ಓಕೆ.
ಇದು ಆ್ಯಕ್ಚುಲಿ ನಾನು ಸಿಟಿ ಮಾರ್ಕೆಟ್ ಹೋಗ್ತಾಯಿದ್ದೆ, ಒಂದು ಖಾಲಿ ಸೀಸಾ ಪೇಪರ್ ಅಂಗಡಿಲಿ ಸಿ ಅಕ್ಕಿ ನೈನ್ ಹಂಡ್ರೆಡ್ ರುಪೀಸ್ ಕೊಟ್ಟು ಇಸ್ಕೊಂಡಿದ್ದು.
ಹಾಂ. ಓಕೆ.
ತುಂಬ ಒಳ್ಳೆ ಬರ್ಡು.
ಹ್ಞೂ.
ಇದರಲ್ಲಿ ಅಕ್ಕಿ ಆಡ್ತಾಯಿದೆ ಸರ್.
ಓಕೆ.
ಕತ್ಲಾಗೂ ಹೋಗ್ಬಿಟ್ಟಿದೆ ಈ ಜೊ ಇದರಲ್ಲಿ ಪಟ್ಟ.
ಇದರಲ್ಲಿ ಈ ಪಟ್ಟನಾ?
ಹಾಂ, ಈ ಗಂಡು ಈ ಹೆಣ್ಣಲ್ಲಿ.
ಹಾಂ.
ಅದಕ್ಕೆ ತೀರಾ ಇನ್ನೊಂದು ಸೆಟ್ ಮಾಡಿಸಿದ್ವಿ ಸರ್. ಅಂದರೆ ಕತ್ಲೆ ಅಂದರೆ ನಾವು ಒಂದು ಎರಡು ಗಂಟೆಗೆ ಬಿಟ್ಟು ಕ ಅಕ್ಕಿ ಕೂತ್ಕೊಂಡು ಹಾಕಿದ್ರೆ ಹೋಗ್ಬಿಟ್ಟಿದೆ.
ಹ್ಞೂ. ಓಕೆ.
ಇದು ಒಂದು ಚೆನ್ನಾಗಿ ಒಳ್ಳೆಯ ಜೊತೆ ಸರ್, ನನ್ನ ಅನುಭವ ಪ್ರಕಾರ.
ಇವಾಗ ನೆಕ್ಸ್ಟು ಪಟ್ಟ ಬಂತಲ್ಲ, ಅದು ಯಾವ ಯಾವ ಥರ ಬಂತದು? ಅಪ್ಪನ ಥರ ಬಂತಾ, ಅಮ್ಮನ ಥರ ಬಂದಿದೆಯಾ?
ಅದು ಗೇರೋ ಬಂದಿದೆ ಸರ್.
ಅದು ಗೇರ್ವಾ ಬಂದಿದೆ.
ಚಿಕ್ಕ ಪಟ್ಟ ಇದೆ, ಅದು ಗೇರೋ ಬಂದಿದೆ.
ಹಾಂ.
ಅಂದರೆ ಇವಾಗ ನೀವು ಗಂಡು ಹೆಣ್ಣು ಎರಡು ಮೊಟ್ಟೆನೂ ಇಡ್ತೀರಾ ಇಲ್ಲ ಒಂದು ಮಾತ್ರ?
ಸರ್ ನಾನು ಎರಡೂ ಇಕ್ತೀನಿ ಸರ್.
ಅಲ್ಲ, ಸುಮಾರಷ್ಟು ಜನ ಗಂಡು ಮಾ ಒಂದು ದೊಡ್ಡ ಮೊಟ್ಟೆ ಮಾತ್ರ ಇಟ್ಕೋತಾರೆ.
ಸರ್ ಎಲ್ಲ ಅಂದರೆ ಎಲ್ಲರೂ ಒಂದೇ ಮಾಡಿಸ್ತಾರೆ.
ಹ್ಞೂ
ನಾನು ಅಕ್ಕಿ ಮೇಲೆ ನೋಡ್ತೀನಿ ಸರ್, ತುಂಬ ಏಜ್ ಆಗಿರೋ ಅಕ್ಕಿಗಳಿಗೆಲ್ಲ ಒಂದೇ ಮಾಡಿಸೋದು.
ಓಕೆ.
ಇವಾಗ ಇನ್ನೂ ಚಿಕ್ಕ ಹಾಂ ಹೌದೌದು, ಅದಕ್ಕೆ ಆ ಥರ ಹಂಗೆ ಮಾಡ್ತಾರೆ.
ಅದು ಅಕ್ಕಿ ವೀಕ್ ಆಗುತ್ತೆ, ಅದ್ರ ಫೀಡ್ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಒಂದನ್ನೇ ಮಾಡ್ತಾರೆ ಅದಕ್ಕೋಸ್ಕರ.
ನಾನು ಅದು ಬಾಡಿ ಕಂಡೀಷನ್ ಮೇಲೆ ಹಳೆ ಅಕ್ಕಿಗಳು ಎಷ್ಟು ವರ್ಷ ಆಗಿದೆ ಅದು ನೋಡಿಕೊಂಡು ನಾನು ಅದನ್ನು ಒಂದು ಮೊಟ್ಟೆನೇ ಇಕ್ಕಿ ಇಲ್ಲ ಎರಡು ಮೊಟ್ಟೆ ಇಕ್ಕಿ ಆ ಥರ ಮಾಡ್ತೇನೆ ಸರ್.
ಹ್ಞೂ
ಇದು ಗೇರು ಆಡ್ತಲ್ಲ ಸರ್, ಅದು ಮಗಳು ಇದು.
ಗೆರೋ ಮಗಳ ಪಿಳ್ಳಂಕ ಇದೆ ಅದು.
ಹಾಂ, ಪಿಲಾಂಕ್ ಯಾಕಂದರೆ ಒಂದು ಹೆಣ್ಣಿದೆ, ತೋರಿಸ್ತೀನಿ ಅದನ್ನು
ಹಾಂ ಸರಿ.
ಸರ್. ಇದು ನಮ್ಮ ಗೇರು ಆಡ್ತಲ್ಲ ಹನ್ನೆರಡುವರೆ ನಿಮಿಷ, ಅದ್ರ ಮಗಳು.
ಹಾಂ ಓಕೆ.
ಇದಕ್ಕೆ ಕೇಳ್ಬೋದು ನೀವೆಲ್ಲ ಪಿಲಾಂಕ ಬಂದ್ಬಿಟ್ಟಿದೆ ಏನು ಅಂತ.
ಹಾಂ
ಆ್ಯಕ್ಚುಲಿ ಇದಕ್ಕೆ ನಾವು ಡೂಮಾ ಟಚ್ ಮಾಡಿದ್ರಿ.
ಹಾಂ
ಆ ಡೂಮಾ ಹಾಕಿದಾಗ ನಮ್ಮ ಗೇರುವ ಗಂಡಿಗೂ ಈ ಹೆಣ್ಣಿಗೂ ಬಂದಿದ್ದು ಈ ಪಿಲಾಂಕ ಡೂಮಾ ಬಂದಿದೆ.
ಓಕೆ.
ಈ ತಾಂಬಲ್ ಗಂಡು ಒಂದಿದೆ, ಇದಕ್ಕೆ ಜೊತೆ ಮಾಡಿದ್ದೀವಿ.
ಹಾಂ
ಇದೆಲ್ಲ ಅಕ್ಕಿ ಆಡ್ತಾ ಇದೆ ಸರ್. ಇದಕ್ಕೆ ಮಕ್ಷಿ ಬಂದಿದೆ ಸರ್.
ಮಕ್ಷಿ ಬಂದಿದೆ.
ಹಾಂ, ಯಾಕಂದರೆ ಗೇರ್ವಾದಲ್ಲಿ ಜಾತಿ ಅಂದರೆ ನಮಗೆ ಡೂಮಾ ಬರುತ್ತೆ, ಆಮೇಲೆ ಇದು ಗೇರ್ವಾಗಳು ಬಿಳೆ ಗೇರ್ವಾ ಬರುತ್ತೆ, ತಾಂಬಲ್ಗಳು ಬರುತ್ತೆ, ಮಕ್ಷಿಗಳು ಬರುತ್ತೆ ಸರ್ ಆ ಥರ.
ಓಕೆ.
ಅದರಿಂದ ಇದು ಏನಂದರೆ ಇದು ಅಜ್ಜಿ ತಾತ ಆ ಮೊಮ್ಮಕ್ಕಳಲ್ಲಿ ಕಣ್ಣು ಆ ಥರ ಬರುತ್ತೆ ಸರ್.
ಹ್ಞೂ
ಪಿಲಾಂಕ ಐಸು ಇಲ್ಲ ಫೀಮೇಲಿಂದ ಬರ್ಬೋದು, ಇಲ್ಲ ಮೇಲಿಂದ ಬರ್ಬೋದು, ಆ ಥರ ಜನ್ರೇಷನ್ ಬ್ರೀಡ್ ಮಾಡಿಸ್ತಾ ಮಾಡಿಸ್ತಾ ಹಂಗೆ ಬರುತ್ತೆ. ಈ ಜೊತೆಲಿ
ಬಟ್ ಅದರಲ್ಲೂ ಒಳ್ಳೆ ಪ್ಯೂರಿಟಿ ಇದೆಲ್ಲ ಕಣ್ಣಲ್ಲಿ, ತುಂಬ ಚೆನ್ನಾಗಿದೆ ಇದು, ಕಣ್ಣು ಕ್ವಾಲಿಟಿನೂ ಇದೆ ಅದರಲ್ಲಿ.
ಹೌದು ಸರ್, ಹೌದು ಸರ್, ಹೌದು ಸರ್. ಆಮೇಲೆ ಸರ್ ಇನ್ನೊಂದು ಇದೊಂದು ಜೊತೆ ತುಂಬ ಫೇವ್ರೇಟ್ ಅಕ್ಕಿ ಇದು.
ಹ್ಞೂ
ನಮ್ಮ ದಾಸಹಳ್ಳಿ ಅಭಿ ಅಂತ ಇದ್ದಾನೆ, ಅವ್ರ ಮನೆಯದು ಇದು ಹೆಣ್ಣು, ಗುಲ್ದಾರ್ ಹೆಣ್ಣು.
ಹಾಂ ಓಕೆ. ಹ್ಞೂ
ಈ ಹೆಣ್ಣು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದೆ. ಅವ್ರ ಹತ್ರ ಒಂದು ಹತ್ತು ಅವರಲ್ಲಿ ಆಡಿದೆ.
ಓಕೆ
ನನ್ನ ಹತ್ರ ಈ ಗಂಡಿದೆ ಅಂದ್ಬಿಟ್ಟು ನಮ್ಮ ಇವಾಗ ಹದಿನಾರು ವರ್ಷದ ಗಂಡು ತೋರಿಸಿದ್ನಲ್ಲ ಸರ್, ಅದ್ರ ಸ್ವಂತ ಮಗ ಸರ್ ಇದು.
ಓಕೆ. ಇದು
ಇದು ಇದಲ್ಲೂ ಅಕ್ಕಿ ಆಡ್ತಾ ಇದೆ ಇವಾಗಲೂ ಒಂದು ಎರಡು ಮೂರು ಸರ್.
ಇವಾಗ ಎಷ್ಟು ಅವರ್ ಆಡಿದೆ, ಇವಾಗ ಆಡ್ತಾ ಇದೆ ಅಂತ ಹೇಳಿದ್ರೆ?
ಇದು ನನ್ನ ಹತ್ರ ಒಂದು ಹತ್ತು ಅವರ್ ಆಡಿದೆ ಸರ್ ಇದು. ಅಂದರೆ ಗಂಡು ಎರಡು ಇದೆ, ಅದೇ ಜಾತಿಲಿ ಎರಡು ಹೆಣ್ಣು ಇಕ್ಕೊಂಡಿದ್ದೀನಿ, ಗಂಡು ಇಕ್ಕೊಂಡಿದ್ದೀನಿ.
ಹ್ಞೂ ಓಕೆ.
ನಾನು ಹಳೆ ಬಿಡ್ನೇ ಹಂಗೆ ಹಳೆ ಅಕ್ಕಿಗಳಿಗೆ ಮೇಂಟೈನ್ ಮಾಡ್ಕೊಂಬರೋಣ ಅಂದ್ಬಿಟ್ಟು ಹಂಗೆ ಜೊತೆ ಮಾಡಿದ್ದೀನಿ ಸರ್.
ಮೇಂಟೈನ್ ಮಾಡ್ತಾ ಬರ್ತಾ ಇದ್ದೀರಾ.
ಇವಾಗ ಇದರಲ್ಲಿ ಈ ಜೊತೆಲಿ ಹಾಕಿದ್ದೀನಿ. ಇವಾಗ ಒಂದು ಐದು ಕಳ್ಳಿ ಪಟ್ಟ ಒಂದು ಆರು ಆರು ಅವರ್ ಆಡ್ತಾ ಇದೆ.
ಹಾಂ ಓಕೆ.
ತುಂಬ ಒಳ್ಳೆ ಅಕ್ಕಿ ಸರ್ ಇದು. ನನ್ನ ಲೆಕ್ಕದಲ್ಲಿ ನಮ್ಮ ಗುರುಗಳು ಹೇಳ್ಕೊಟ್ಟಂಗೆ ಜೊತೆ ಮಾಡಿರೋ ಸರ್.
ಹ್ಞೂ ಇದು ಒಳ್ಳೆ ನಿಮ್ಮ ಒನ್ ಆಫ್ the favourite.
ಹಾಂ ಸರ್.
ಇನ್ನೊಂದು ಸಬ್ಜಾ ಸರ್ ಇದು.
ಹ್ಞೂ ಓಕೆ.
ಅಂದರೆ ಇದೆಲ್ಲ ಅಕ್ಕಿ ಆಡಿರೋದು.
ಹ್ಞೂ
ಮೇಯ್ನ್ ಬಂದು ಇದಕ್ಕೆ ತಾಯಿ ಬಂದು ರಾಜೇಶ್ ಅಣ್ಣ ನೋಡುದು, ಸ್ವಿಮ್ಮಿಂಗ್ ಪೂಲ್ ರಾಜೇಶ್ ಅಣ್ಣ ಅದು.
ಓಕೆ.
ತಂದೆ ಬಂದು ನಮ್ಮನೆ ಗಂಡು, ರೋಷನ್ ಗಂಡು.
ಓಕೆ.
ಅಂದರೆ ಅದರ ಅಕ್ಕಿ ಕಾಯಿಲೆಯಲ್ಲಿ ಸತ್ತೋಗ್ಬಿಡ್ತು.
ಹಾಂ ಹಾಂ.
ಅದರಿಂದ ನಾನೇನು ಮಾಡ್ಕೊಂಡಿದ್ದೀನಿ, ಆ ಗಂಡು ಎರಡು ಗಂಡು ನಾಲ್ಕು ಮೂರು ಹೆಣ್ಣನ್ನ ನಾನು ಹಂಗೆ ಬ್ರೀಡಿಂಗ್ ಅಂತ ಇಟ್ಕೊಂಡಿದ್ದೀನಿ ಸರ್.
ಓಕೆ.
ಅದು ಹಂಗೆ
ಅಂದರೆ ಇವಾಗ ದೊಡ್ಡ ಜೊತೆ ದೊಡ್ಡ ಜೊತೆ ಮಾಡ್ಕೊಂಡಿದ್ದೀರ?
ಇದರಲ್ಲೂ ಅಕ್ಕಿ ಆಡ್ತಾಯಿದೆ ಸರ್. ಇದೆಲ್ಲ ದೊಡ್ಡ ಜೊತೆ ಮಾಡಿದ್ದೀನಿ ಸರ್. ಎಲ್ಲ ಇದೆ ಮೂರು ವರ್ಷ ನಾಲ್ಕು ವರ್ಷದ ಅಕ್ಕಿ ಸರ್ ಇದೆಲ್ಲ. ಹಾಗೆ ಇದನ್ನು ಜೊತೆ ಮಾಡ್ಕೊಂಡಿದ್ದೀನಿ ಸರ್. ಇದೆಲ್ಲೂ ಪಟ್ಟ ಒಂದು ಏಳು ಎಂಟು ಅವರಲ್ಲಿ ಆಡಿದೆ. ಲಾಸ್ಟ್ ಇಯರ್ ಕಾಯಿಲೆ ಬಂದು ಅಕ್ಕಿ ಸತ್ತೋಗ್ಬಿಡ್ತು ಸರ್. ಈ ವರ್ಷ ಒಳ್ಳೆ ಅಕ್ಕಿ ಬಿಡೋಣ ಅಂತ ಇದ್ದಿದ್ದು.
ಹಾಂ ಹಾಂ
ಇನ್ನೊಂದು ಏನಂದರೆ ಜಾಸ್ತಿ ಅಕ್ಕಿ ಕೊಂಡ್ರೂ ಟೆನ್ಷನ್ ಸರ್, ಕಮ್ಮಿ ಇದೆ ಅಷ್ಟು ಅಕ್ಕಿ ಒಳ್ಳೇದು.
ಹಾಂ.
ಇದು ಒಂದು ಜೊತೆ ಸರ್, ಇದು ನಮ್ಮ ಫೇವ್ರೇಟು.
ಓಕೆ.
ಇದು ಆ್ಯಕ್ಚುಲಿ ನಮ್ಮ ಏಯ್ಟೀನ್ ಕ್ಲಾಸ್ ರಾಜು ಅಣ್ಣ ಅವ್ರು ಕೊಟ್ಟಿದ್ದು.
ಹಾಂ
ಇದು ಆಡಿದೆ ಸರ್, ಒಂದು ಹತ್ತು ಅವರಲ್ಲಿ ಆಡಿದೆ, ತಾರ ಆಡಿದೆ.
ಹಾಂ. ತಾರಾ. ಓಕೆ.
ಅಂದರೆ ಕಲರ್ ಅಕ್ಕಿ ಇರಲಿ ಅಂದ್ಬಿಟ್ಟು ಆ ಗಂಡು ಇಸ್ಕೊಂಡೆ. ಇದಕ್ಕೆ ಆಯ್ತು ಸರ್, ತುಂಬ ಒಂದು ಎಂಟು ವರ್ಷ ಆಯ್ತು ಸರ್ ಇದಕ್ಕೆ ಫೀಮೇಲ್ ಸಿಕ್ಕಾಗೆ. ಅಂದರೆ ಒಳ್ಳೆ ಕರೆಕ್ಟ್ ಇದೆ, ಬಾಜಿ ಜಾಸ್ತಿ ಇದೆ ಇದರಲ್ಲಿ.
ಈ ಓಕೆ.
ಅದರಿಂದ ಹುಡ್ಕೋಕ್ಕೆ ಇವಾಗ ಇದೊಂದು ನಮ್ಮನೆದೆ ಹೆಣ್ಣು, ನಾನು ಒಂದು ತಿರಾಲ್ ಗಂಡು ತೋರಿಸೋದ್ನಲ್ಲ ಅದ್ರ ಮಗಳಿದು.
ಹಾಂ. ಓಕೆ.
ಇದಕ್ಕೆ ಇದಕ್ಕೆ ಅಕ್ಕಿ ಆಡ್ತಾಯಿದೆ ಸರ್. ಇದಕ್ಕೆ ಇದಕ್ಕೇ ನಾನು ದೇವನಹಳ್ಳಿಲಿ ಅಕ್ಕಿ ಕೊಟ್ಟಿದ್ದೆ, ದೇವನಹಳ್ಳಿಲ್ಲ ವಿಜಯಪುರ ಸಿದ್ಲಘಟ್ಟ ಅಂತ.
ಹಾಂ, ಶಿಡ್ಲಘಟ್ಟ ಗೊತ್ತು.
ಹಾಂ, ಅಲ್ಲಿ ಅವ್ರ ಮನೇಲಿ ಹುಸೇನ್ ಬಾಯ್ ಅಂತ ಇದ್ದಾರೆ, ಅವ್ರ ಮನೇಲಿ ಅಕ್ಕಿ ಕೂತ್ಕೊಂಡಿಲ್ಲ, ಕತ್ಲೆ ಕತ್ಲೆ ಆಗಿ ಹೋಗಿದೆ ಇದರಲ್ಲಿ ಪಟ್ಟ.
ಇದ್ರ ಇದರಲ್ಲ ಈ ಜೊತೆಲಿ ಅಲ್ಲ, ಈ ಜೊತೆ ನಿಮ್ಮ ಹತ್ರ ಇತ್ತಲ್ಲ, ನೀವು ಬ- ಪಟ್ಟ ಅವ್ರು ಕೊಟ್ಟಿದ್ರಾ?
ಹಾಂ, ಈ ಜೊತೆಯಲ್ಲಿ. ಹಾಂ, ಅಂದರೆ ನನ್ನ ಹೇಳಿದಲ್ಲ ಸರ್, ನಾನು ಎಲ್ಲೆಲ್ಲಿ ನೀವು ಕೇಳಿದ್ರಿ ಅವಾಗ ನಾ ಎಲ್ಲೆಲ್ಲಿ ಅಕ್ಕಿ ನೀವು ಕೊಟ್ಟಿದ್ದೀರಾ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಅಂದಾಗ, ನನ್ನ ಫ್ರೆಂಡ್ ಸರ್ಕಲಲ್ಲಿ ದೇವನಹಳ್ಳಿ ಸಿದ್ಲಘಟ್ಟ ವಿಜಯಪುರದಲ್ಲಿ ಅಲ್ಲಿ ಅವ್ರು ಹುಸೇನ್ ಬಾಯ್ ಅಂತ ಇದ್ದಾರೆ, ಅವ್ರು ಕೊಟ್ಟಿದ್ದೀನಿ.
ಹ್ಞೂ. ಹಾಂ ಹಾಂ. ಓಕೆ
ಒಂದು ನಾನು ಮೂರು ನಾಲ್ಕು ಜನ ದಾವಡಿ ಇಟ್ಕೊಂಡಿದ್ದೀನಿ ನನ್ನ ಫ್ರೆಂಡ್ ಸರ್ಕಲಲ್ಲಿ, ಅವ್ರಿಗೆ ಮಾತ್ರ ಕೊಡೋ ಸರ್, ಇನ್ನು ಯಾರು ಕೊಡೋಕ್ಕೋಗಲ್ಲ.
ಓಕೆ.
ನಮ್ಗೆ ಯಾರು ನಮ್ಗೆ ಗೊತ್ತಿರೋರು ಇದ್ದರೆ ಮಾತ್ರ ನಾನು ಅಕ್ಕಿನ ಕೊಡ್ತೀನಿ ಸರ್.
ಅಂದರೆ ಇವಾಗ ಇ- ಇದು ನಿಮ್ಮಲ್ಲಿ ಆಡಿದೆ ಇವಾಗ ಇದ್ರ ಮ ಇದ್ರ ಮಕ್ಕಳುಗಳು.
ಆಡಿದೆ ಸರ್, ಇದು ಆಡಿದೆ ಸರ್. ಸರ್ ಇದು ಬಂದು ನಮ್ಮ ಫ್ರೆಂಡ್ ದಾಸಹಳ್ಳಿ ಅಭಿ ಅಂತ ಕೊಟ್ಟಿದ್ದು.
ಓಕೆ.
ಇದು ತುಂಬ ಒಳ್ಳೆ ಬ್ರೀಡು.
ಓಕೆ
ಇದೆಲ್ಲೂ ಪಟ್ಟ ಮಾಡಿಸಿದೀವಿ, ಅಂದರೆ ಇವಾಗ ತೊಗೊಂಬಂದಿರೋದು, ಮಾಡಿಸಿದೀವಿ, ಆಡುತ್ತಾ ಆಡುತ್ತೆ ಅಂದ್ಕೊಂಡಿದ್ದೀವಿ, ನೋಡೋಣ.
ಓಕೆ. ಹಾಂ, ಅಂದರೆ ಇನ್ನೂ ನೀವು ಆರಿಸಿಲ್ಲ ಇದು?
ಈ ಇಲ್ಲ ಆಡಿಸಿ ಸರ್, ಅವ್ರ ಹತ್ರ ಆಡಿದೆ ಸರ್.
ಬಟ್ ಅವ್ರ ಹತ್ರ
ಇದು ಒಂದು ಹನ್ನೊಂದು ಅವರೆಲ್ಲ ಆಡಿದೆ ಸರ್,
ಹಾಂ, ಹನ್ನೊಂದು ಅವರ್ ಅಲ್ಲಿ ಆಡಿದೆ ಅವ್ರದ್ದು ಆಡಿಲಿ.
ಆಡಿದೆ.
ಹಾಂ.
ಆಮೇಲೆ ನನಗೆ ನನ್ನ ಹತ್ರ ಫೀಮೇಲ್ ಇತ್ತು, ಮೇಲ್ ಇದು, ಅದಕ್ಕೆ ಪೇರ್ ಮಾಡೋಣ ಅಂತ ತೊಗೊಂಬಂದಿದ್ದೀನಿ ಸರ್.
ಓಕೆ. ಹ್ಞೂ. ಓಕೆ, ಪೇರ್ ಮಾಡಿದ್ದೀರಾ?
ಮಾಡಿದ್ದೀನಿ ಸರ್, ಇವಾಗ ಹಾಕಿದ್ದೀನಿ.
ಓಕೆ. ನಮ್ಮ ಇನ್ನೂ ಮೊಟ್ಟೆ ಆಗಿಲ್ಲ ಅದು?
ಮರಿ ಅಂದರೆ ಮರಿ ಆಗಿದೆ, ಚಿಕ್ಕ ಮರಿ ಸರ್, ಒಂದು ಮೂರು ದಿವಸದ ಮರಿ ಸರ್.
ಮರಿ ಆಗಿದೆ. ಓಕೆ
ಇದು ನಮ್ಮನೇದೇನೆ ಫೀಮೇಲು.
ಓಕೆ.
ಇದು ಒಂದು ನಾಲ್ಕು ಗಂಟೆ ಆಡೈತೆ,
ಹ್ಞೂ. ಇದು ಆಡಿರಕ್ಕಿ ನಿಮ್ಮ ನಿಮ್ಮಲ್ಲಿ.
ಆಡಿರೋ ಅಕ್ಕಿನೇ ಸರ್ ನಮ್ಮಲ್ಲೇ
ಇದ್ರ ಬಗ್ಗೆ?
ಸರ್. ಇದು ತುಂಬ ಒಳ್ಳೆ ಅಕ್ಕಿ ಸರ್.
ಹ್ಞೂ.
ಇದು ಬ್ರೀಡರ್ ಪ್ಲಸ್ ಫ್ಲೈಯರ್ ಎರಡೂ ಇದೆ ಸರ್ ಇದರಲ್ಲಿ.
ಓಕೆ. ಇವಾಗ ಇದನ್ನು ಅದಕ್ಕೆ ಜೊತೆ ಮಾಡಿದ್ದೀರಾ?
ಅದಕ್ಕೆ ಜೊತೆ ಮಾಡಿದ್ವಿ ಸರ್. ಇದೆಲ್ಲ ಹಳೆ ಲೈನ್ ಜಾತಿ ಅಂತ ನನ್ನ ಲೆಕ್ಕಾಚಾರ ಅಂತ ಅದಕ್ಕೆ ನಾನು ಬ್ರೀಡಿಂಗ್ ಇಟ್ಕೊಂಡಿದ್ದೀನಿ ಸರ್.
ಓಕೆ.
ಹ್ಞೂ ಪುಟ್ಟವ್ರೆ, ಇದ್ರ ಬಗ್ಗೆ?
ಸರ್ ನಮ್ಮದು ಏನು ಶಿಖರ ಲೈನ್ ಅಂತೀನಲ್ಲ ಸರ್, ಇದೇ ಹೆಣ್ಣು ಸರ್.
ಹ್ಞೂ ಶಿಖರ ಹ್ಞೂ ಓಕೆ.
ಶಿಖರ ಲೈನ್ ಅಂತ ನಾವು ಇದಕ್ಕೆ ಹೆಸರಿಕ್ಕಿರೋದು. ಯಾಕಂದರೆ ಇದು ಶಿಖರ ಥರ ಆಡುತ್ತೆ. ಈ ಅಕ್ಕಿಗಳಿಗೆಲ್ಲ ಶಿಖರ ಬೈರಿ ಅಂತ ಇದೆ ಸರ್, ಅದೇ ಟಾರ್ಗೆಟ್ ಮಾಡಿ ಹಿಡಿಯೋದು.
ಓಕೆ.
ಇದೇನಂದರೆ ಒಂದು ಟೂ ತ್ರೀ ಅವರ್ಸ್ ಆದಮೇಲೆ ರೆಕ್ಕೆನೇ ಹಾಕಲ್ಲ ಸರ್, ಹಿಂಗೇ ಫ್ಲೈ ಮಾಡುತ್ತೆ ಸರ್ ಇದು.
ಹ್ಞೂ ಹಾಂ ಹಾಂ
ಇದು ಟೂರ್ನಮೆಂಟ್ ಬಿಟ್ಟಿದ್ದೀನಿ ಸರ್, ಎಂಟು ಅವರ್ ಇಪ್ಪತ್ತು ನಿಮಿಷ ಬಿಟ್ಟಿದ್ದೀನಿ.
ಹ್ಞೂ
ಆಮೇಲೆ ಇವ್ರಿಗೆ ಬಾಬಿಯಣ್ಣ ಟೂರ್ನಮೆಂಟಿಗೆ ಬಿಟ್ಟಿದೆ.
ಓಕೆ.
ಆಮೇಲೆ ಅದಕ್ಕೆ ಖಾಲಿ ಬಿದ್ದುಬಿಡ್ತು, ಒಂಬತ್ತು ಅವರ್ ಚಿಲ್ಲರೆ ಆಡಿ ಪಕ್ಕದ ಬಿಲ್ಡಿಂಗಲ್ಲಿ ಬಿದ್ದೋಯ್ತು, ಗಾಳಿಪಟ ಆಡಿಸಿದ್ರು.
ಹಾಂ
ಇದು ಹದಿಮೂರು ಅವರು ಅಲ್ಲ ಆಡಿದೆ ಸರ್, ಕತ್ಲೆಯಾಗೂ ಹೋಗ್ಬಿಟ್ಟಿದೆ ಸರ್ ಈ ಅಕ್ಕಿ.
ಹಾಂ ಹಾಂ
ಇದು ಬಂದು ನಮ್ಮ ರಾಜೇಶ್ ಅಣ್ಣ ಇದಾರಲ್ಲ, ಅವ್ರ ಮನೆ ಹೆಣ್ಣು ನಮ್ಮ ಮನೆ ಗಂಡಿಗೆ ಬಂದಿದ್ದು ಪಟ್ಟ ಇದು.
ಓಕೆ.
ಇದೆಲ್ಲ ಮೈನ್ ಬಂದು ದೊಡ್ಡ ಹೆಣ್ಣೆಲ್ಲ ಬೇರೆ ಕಡೆ ಇದೆ, ನಮ್ಮ ಇನ್ನೊಂದು ಕಡೆ ಮನೇಲಿ ಅಲ್ಲಿ ಅದಿದೆಲ್ಲ ಅದ್ರ ಮಕ್ಕಳು ಪೂಟು ಸರ್ ಇದೆಲ್ಲ.
ಹ್ಞೂ ಓಕೆ.
ಈ ಗಂಡನೂ ಅಷ್ಟೇ, ನಮ್ಮದು ಸಬ್ಜಾ ಹೆಣ್ಣಿದೆ, ಸಬ್ಜಾ ಹೆಣ್ಣಿಗೂ ನಮ್ಮ ಮನೆ ಗಂಡಿಗೆ ಬಂದಿದ್ದು.
ಹಾಂ
ಅಂದರೆ ತಾಯಿ ಎಲ್ಲ ಒಂದೇ ಇರುತ್ತೆ, ತಂದೆ ಮಾತ್ರ ಬೇರೆ ಬೇರೆ ಇಟ್ಕೊಂಡಿದ್ದೀವಿ ಸರ್.
ಬೇರೆ ಬೇರೆ ಮಾಡ್ಕೊಂಡಿದ್ದೀರಾ?
ಇದೆಲ್ಲೂ ಪಟ್ಟಾಡಿದೆ.
ಹಾಂ
ಹೋದ ವರ್ಷ ಬೂರಿ ಎಲ್ಲ ಆಡ್ತಿದ್ದಲ್ಲ ನಮ್ಮ ಹತ್ರ, ಬೇರೆ ಕಡೆನೂ ಆಡಿದೆ ಇದೆಲ್ಲ ಅಕ್ಕಿ.
ಓಕೆ. ಹ್ಞೂ
ಇವಾಗ ಹಂಗೆ ಪೇರ್ ಮಾಡಿದ್ದೀವಿ ಸರ್. ಇದು ಒಂದು ನಮಗೆ ಫೇವ್ರೇಟ್ ಲೈನ್ ಸರ್ ಇದು.
ಇದಾ?
ಹಾಂ, ನಮ್ಮ ಫ್ರೆಂಡು ನೇಪಾಳ ಅಂತ ಇದ್ದಾನೆ, ಅವ್ನು ಕೊಟ್ಟಿದ್ದು ಹೆಣ್ಣಿದು.
ಓಕೆ. ಹಾಂ
ಈ ಗಂಡು ನಮ್ಮ ಫ್ರೆಂಡು ಸುನಿಲ್ ಅಂತ ಇದ್ದಾರೆ, ಅವ್ರು ಕೊಟ್ಟಿದ್ದು.
ಓಕೆ
ಇದೆಲ್ಲ ಒಳ್ಳೆ ಅಕ್ಕಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾಯಿದೆ ಸರ್.
ಓಕೆ ಓಕೆ
ಇವಾಗ ಈ ಪಟ್ಟ ಬಿಡ್ತಾ ಇದ್ದೀವಿ, ಇನ್ನು ಒಂದು ಮೂರು ಕಳ್ಳಿ ಪಟ್ಟ ಒಂದು ನಾಲ್ಕು ಅವರ್ ಐದು ಅವರ್ ಆಡಿದೆ.
ಓಕೆ
ಈ ವರ್ಷ ಸೀಸನ್ಗೆ ಬಿಡೋಣ ಅಂದ್ಕೊಂಡಿದ್ದೀವಿ, ನೋಡೋಣ.
ಓಕೆ.
ನಮ್ಮ ಟೈಮ್ ಚೆನ್ನಾಗಿರ್ಬೇಕು ಅಕ್ಕಿ ಸೀಸನ್ ಬೇಕಾರೆ.
ಹ್ಞೂ
ಬೇರೆ ಕಡೆ ನೋಡಿ ಬೇರೆ ಥರ ಇರುತ್ತೆ. ನಮ್ದು ಆ್ಯಕ್ಚುಲಿ ನಾನೆಲ್ಲ ಲೈಕ್ ಮಾಡೋದು ಏನು ಗೊತ್ತಾ ಸರ್, ಈ ಥರ ಸಿಂಗಲ್ ಟೈಲ್ ಇರ್ಬೇಕು ಅಕ್ಕಿ.
ಹ್ಞೂ ಹ್ಞೂ
ಕ್ಲೀನಾಗಿ ಅವಾಗ ಅದು ಅಕ್ಕಿ ಫ್ರೀ ಕೂತ್ಕೊಳ್ಳೋದಿರಲಿ, ಏನೂ ಮಾಡಲ್ಲ, ತೊಂದರೆ ಮಾಡೋ, ಕ್ಲೀನಾಗಿ ಕೂತ್ಕೊಳ್ಳುತ್ತೆ. ಆ ಥರ ವೈಬ್ರೇಟ್ ಆಗಬೇಕು. ಈ ವೈಬ್ರೇಟ್ ಬಂದು ಏನು ಗೊತ್ತಾ, ಪಿಲಂಕ ಏನು ಆಡಿದ್ದು ಎತ್ಕೊಂಬ ರೌಲ, ಹಳೇ ಲೈನ್ಗಳು ಸರ್ ಅವೆಲ್ಲ ಬರೋದು. ಇವಾಗ ಹೊಸ ಜನ್ರೇಷನ್ಗಳೆಲ್ಲ ಬರಲ್ಲ ಹಂಗೆ.
ಓಕೆ. ಹ್ಞೂ ಅಂದರೆ ಅಕ್ಕಿ ಯಾವತ್ತೂ ವೈಬ್ರೇಟಿಂಗಲ್ಲಿ ಇರಬೇಕಾ?
ವೈಬ್ರೇಟ್ ಅಂದರೆ ಅದು ಟೆಂಪರು ಅಕ್ಕಿ, ಅದೆಲ್ಲ ಆಡಲೈನ್ ಅಂತ.
ಹ್ಞೂ
ಆಡಲೈನ್ ಅಂದರೆ ಆ ಜಾತಿ ಹಂಗಿರುತ್ತೆ ಸರ್. ನೀವು ಏನೇ ಯಾವುದೇ ಅಕ್ಕಿ ತೊಗೊಂಬಂದ್ರೂ
ಓಕೆನಾ?
ಇನ್ನೊಂದು.
Sir ಇದೇ ನಮ್ಮದು ಮೇಯ್ನ್ ಹೆಣ್ಣು, ಡೂಮಾ ಹೆಣ್ಣು ಇದು.
ಹ್ಞೂ ಓಕೆ.
ಇದ್ರ ಮಕ್ಳುಗಳೇ ಒಂದು ಐದಾರು ಇಲ್ಲಿದೆ.
ಹ್ಞೂ
ಇದು ಫೀಮೇಲ್. ಈ ಇದಕ್ಕೂ ಮತ್ತು ನಾವು ಡೂಮಾ ಹದಿನಾರು ವರ್ಷದ ಗಂಡ್ರನ್ನಲ್ಲ, ಅದು ಸ್ವಂತ ಮಗಳು ಸರ್. ಇದಲ್ಲೇ ನಮ್ಮ ಹತ್ರ ಅಕ್ಕಿಗಳೆಲ್ಲ ಬ್ರೀಡ್ ಮಾಡ್ಕೊಂಡಿರೋದು ನಾವು.
ಓಕೆ.
ಇದು ಬಂದು ಅದ್ರ ಮಗಳು ಪಿಲಾಂಕ.
ಹಾಂ.
ಟೂ ತೌಸಂಡ್ ಟ್ವೆಂಟಿ ಒನಲ್ಲಿ ನಮಗೆ ಹನ್ನೆರಡು ಹತ್ತು ಅವರ್ ಹನ್ನೊಂದು ಅವರ್ ಒಂದು ನಿಮಿಷ ಕಮ್ಮಿ ಆಡ್ಕೊಡ್ತೀವಿ ಸರ್ ಇದು ಟೂರ್ನಮೆಂಟ್ಗೆ, ಏರಿಯಾ ಟೂರ್ನಮೆಂಟ್ಗೆ.
ಟೂರ್ನಮೆಂಟಿಗೆ. ಓಕೆ.
ಇದು ಬಂದು ಹೆಣ್ಣು ನಮ್ಮದೇ, ಗಂಡು ಬಂದು ಬೇರೆಯವ್ರದ್ದು, ಪೈಪ್ಲೈನ್ ರಾಜು ಅಂತ ಇದ್ದಾರೆ, ಅವ್ರ ಗಂಡು ನಮ್ಮ ಹೆಣ್ಣಲ್ಲೇ ಅಕ್ಕಿ ಆಡಿ ಸರ್ ಇದು.
ಓಕೆ.
ಇದು ನಮ್ಮ ಗೇರು ಆಡಿತಲ್ಲ ಅದ್ರ ಮಗಳು ಇದು, ದೊಡ್ಡ ಮಗಳು.
ಹಾಂ.
ಇದೆಲ್ಲ ಫೀಮೇಲ್ಗಳು ಸರ್. ಏನು ನಿಮ್ಗೆ ಇಲ್ಲೆಲ್ಲ ತೋರಿಸ್ತಾ ಇದೆ ಇದೆಲ್ಲ ಫೀಮೇಲ್ಗಳು.
ಓಕೆ.
ಇದು ಒಂದು ಆರು ಅವರ್ ಚಿಲ್ಲರೆ ಆಡೈತೆ.
ಹಾಂ.
ಇದಕ್ಕೆ ಇನ್ನೊಂದು ತಾಮ್ರ ಗಂಡಿದೆ, ಆ ಗಂಡು ಹಾಕಿದ್ದೀನಿ, ಇದೆಲ್ಲ ಅಕ್ಕಿ ಆಡ್ತಾಯಿದೆ ಸರ್.
ಓಕೆ.
ಇದು ಒಂದು ರೇಗ್ದಾರು, ಇದು ಹಳೆಯ ಅಕ್ಕಿನೇ ಆಗಿದೆ, ಇದೊಂದು ಹತ್ತು ವರ್ಷದ ಅಕ್ಕಿ.
ಹಾಂ. ಓಕೆ.
ಇದಕ್ಕೆ ನಮ್ಮ ಮನೆ ಟವರ್ ಗಂಡು ಅಂತ ಇದೆ, ಆ ಟವರ್ ಗಂಡಿಗೂ ಆಮೇಲೆ ನಮ್ಮ ಸಬ್ಜಾ ಗಂಡುಗಳು ರಾಜೇಶ್ ಅಣ್ಣವ್ರ ಮನೆ ಅಂತ ಹೇಳಿದ್ನಲ್ಲ, ಆ ಗಂಡಿಗೆ ಇದಕ್ಕೆಲ್ಲ ಅಕ್ಕಿ ಆಡ್ತಾಯಿದೆ ಸರ್.
ಹಾಂ. ಓಕೆ.
ಇದೆಲ್ಲ ಬ್ರೀಡ್ ಮಾಡಿಸ್ಕೊಂಡು ಇಟ್ಕೊಂಡಿದ್ದೀನಿ.
ಹಾಂ. ಅಂದರೆ ಇದು ಇವಾಗೆಲ್ಲ ಇದೆಲ್ಲ ದೊಡ್ಡ ಹೆಣ್ಗಳು ಇವೆಲ್ಲ.
ಅಲ್ಲಿ ಮೆರವಣಿಗೆ ಲೈನು ಮಧುವಣ್ಣ, ಇದೆಲ್ಲ ದೊಡ್ಡ ಹೆಣ್ಣುಗಳು ಸರ್. ಇದೆಲ್ಲ
ಓಕೆ.
ನಾವು ಜಾಸ್ತಿ ಅಕ್ಕಿ ಕೊಡಲ್ಲ ಸರ್, ಏನದು ಒಂದು ಕಮ್ಮಿ, ಇವಾಗ ಜಾಸ್ತಿ ಆಗಿಬಿಟ್ಟಿದೆ.
ಹ್ಞೂ ಹ್ಞೂ
ಜಾಸ್ತಿ ಆದಾಗ ನಮ್ಮ ಫ್ರೆಂಡ್ ಸರ್ಕಲ್ ಅವ್ರಿವ್ರಿಗೆ ಅಕ್ಕಿ ಕೊಟ್ಬಿಡ್ತೀನಿ ಸರ್, ಅಲ್ಲಿ ಇಟ್ಕೊತಾರೆ.
ಓಕೆ.
ಇದು ಬಂದು ನಮ್ಮ ಜೆ ಸಿ ರೋಡ್ ಮಧುವಣ್ಣ ಕೊಟ್ಟಿದ್ದು, ಈ ಮೆರವಣಿಗೆ ಲೈನ್ ಅಂತಾರೆ, ದೇವನಹಳ್ಳಿಲಿ ಮೆರವಣಿಗೆ ಲೈನ್ ಆಯ್ತಲ್ಲ ಅದ್ರದ್ದು, ಆ ಅದ್ರದ್ದು ಒಂದು ಮೂರನೇ ನಾಲ್ಕನೇ ತಲೆಮಾರ್ದು ಹೆಣ್ಣು ಸರ್ ಇದು.
ಹಾಂ ಹಾಂ. ಓಕೆ.
ಇದು ಒಳ್ಳೆ ಅಕ್ಕಿ ಕೊಟ್ಟಿದ್ದಾರೆ. ಇದಕ್ಕೊಂದು ಒಳ್ಳೆ ಸರ್.
ಏನದು ಮೆರವಣಿಗೆ ಅಂತ ಹೇಳಿದ್ರೆ ಅದು?
ಆ್ಯಕ್ಚುಲಿ ಅವಾಗ ನಾವು ಇನ್ನೂ ಚಿಕ್ಕ ಹುಡುಗರು, ನಾವು ಹುಟ್ಟಿರಲ್ಲ ಆ ಟೈಮಲ್ಲಿ ಅವು ಅಕ್ಕಿ ಆಡಿದಾಗ ದೇವನಹಳ್ಳಿಲಿ ಮೆರವಣಿಗೆ ಮಾಡಿಸಿದ್ರಂತೆ ಅಕ್ಕಿನ ಎತ್ಕೊಂಡು.
ಹಾಂ. ಹ್ಞೂ. ಹಾಂ ಹಾಂ ಹಾಂ. ಓಕೆ. ಹಾಂ.
ಆವಾಗಿಂದ ಅದಕ್ಕೆ ಮೆರವಣಿಗೆ ಲೈನು ಮೆರವಣಿಗೆ ಲೈನ್ ಅಂತ ಅಕ್ಕಿ ಆಡಿದ್ದಕ್ಕೆ ಮಾಡಿರೋದು.
ಮೆರವಣಿಗೆ ಲೈನು. ಹಾಂ
ಅದ್ರದ್ದು ಇದು ಒಂದು ನಾಲ್ಕು ಐದನೇ ತಲೆ ಮಾಡಿದ್ದು ಹೆಣ್ಣಿದು. ನಮ್ಮ ಜೆ ಸಿ ರೋಡ್ ಮಧುವಣ್ಣ ಅಂತ ಇದ್ದಾರೆ, ಅವು ಅವ್ರ ಮನೆದು ಅಕ್ಕಿ ಇದು.
ಹಾಂ ಹಾಂ ಹಾಂ.
ಅವ್ರು ಕೊಟ್ಟರು ನಮಗೆ.
ಓಕೆ.
ಯಾಕಂದರೆ ಅವರು ನಮಗೊಂಥರ ಎಲ್ಲ ತುಂಬ ಒಂದು ನಮ್ಗೆ ಅಣ್ಣ ಅಂದರೆ ನಮ್ಗೆ ರಿಲೇಷನ್ ಇಲ್ಲ ಅಂದ್ರೂ ಒಂದು ಜೊತೇಲಿ ಹುಟ್ಟಿರೋ ಥರ ಸರ್.
ಹ್ಞೂ.
ಏನೇ ಇದ್ರೂ ನಮಗೆ ಹೆಲ್ಪ್ ಮಾಡ್ತಾರೆ, ಎಲ್ಲ ಸಹಾಯ ಮಾಡ್ತಾರೆ.
ಓಕೆ.
ಅವ್ರ ಮನೆ ಹೆಣ್ಣಿದು.
ಹೇಯ್
ಇವಾಗ ಪುಟ್ಟವ್ರೆ, ಇನ್ನೊಂದು ವಿಷಯ ಕೇಳ್ತೀನಿ ನಿಮಗೆ. ಇವಾಗ ಶೋಕಿ ಮಾಡಬೇಕು, ಅಕ್ಕಿ ಶೋಕಿ ಮಾಡಬೇಕು ಅಂತ ಹೇಳಿದ್ರೆ ಒಬ್ಬರ ಕೈಲೇ ಆಗಲ್ಲ.
ಹೌದು ಸರ್,
ನಿಮ್ಮ ನಿಮ್ಮ ಅಂದರೆ ಒಂದು ಫ್ಯಾಮ್ಲಿ ಸಪೋರ್ಟ್ ಮಾಡಿದ್ಯಾ, ಇಲ್ಲ ಫ್ರೆಂಡ್ಸ್ ಸಪೋರ್ಟ್ ಮಾಡಿದ್ಯಾ? ಯಾರು ನಿಮ್ಗೆ ಸಪೋರ್ಟಬಲ್ ಇದಕ್ಕೆ, ನಿಮಗೆ ಇದು ಶೋಕಿ ಮಾಡಲಿಕ್ಕೆ?
ಒಳ್ಳೆ ಮಾತು ಕೇಳಿದ್ರಿ ಸರ್, ತುಂಬ thanks sir ಕೇಳಿದ್ದಕ್ಕೆ.
ಹ್ಞೂ
ಇದೊಂದು ಅವಕಾಶ ಸಿಕ್ಕಿದ್ದಕ್ಕೆ ನಾನು ಹೇಳೋಕ್ಕೆ ಎಲ್ಲರಿಗೂ ಇಷ್ಟಪಡ್ತೀನಿ.
ಅಲ್ಲ, ಯಾಕಂದರೆ ಪ್ರತಿಯೊಬ್ಬರೂ ಒಬ್ಬರ ಕೈಲೇ ಇದಾಗಲ್ಲ ಇದು. ಯಾಕಂದರೆ ಎಲ್ಲ ಪ್ರತಿಯೊಬ್ಬರು ಶೋಕ್ದಾರರಿಗೂ ಗೊತ್ತಿದೆ, ಫ್ರೆಂಡ್ ಸರ್ಕಲ್ ಸಪೋರ್ಟ್ ಇರಬೇಕು, ಇಲ್ಲ ಫ್ಯಾಮಿಲಿ ಸಪೋರ್ಟ್ ಇರಬೇಕು.
ಹೌದು ಸರ್, ನಿಜ ನಿಜ ಸರ್.
ಅದು ಸಪೋರ್ಟ್ ಇದ್ರೇ ಇದು ಶೋಕಿ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಹೌದು ಸರ್.
ಅದಕ್ಕೋಸ್ಕರ ನೀವು ನಿಮಗೆ ಯಾರು ಸಪೋರ್ಟಬಲ್ ಆಗಿರೋದು?
ಸರ್ ಮೇಯ್ನ್ ಹೇಳ್ಬೇಕಂದ್ರೆ ನಮ್ಮ ತಾಯಿ ನಮ್ಮ ಮನೆಯಲ್ಲಿ ತುಂಬ ಸಪೋರ್ಟ್ ಮಾಡ್ತಾರೆ.
ಹ್ಞೂ ಓ, ಹಂಗಾದ್ರೆ ನಿಮ್ಮ ಮನೆಯಿಂದನೇ ನಿಮ್ಗೆ ಸಪೋರ್ಟ್ ಇದೆ.
ಹೌದು ಸರ್.
ಓಕೆ.
ಈ ನಾನು ಏನೇ ಒಂದು ಮಾಡಿದ್ರು ಅವ್ರು ಹೇಳ್ತಾರೆ ಒಳ್ಳೆ ದಾರಿಲಿ ಹೋಗಪ್ಪ, ಒಳ್ಳೇದು ಮಾಡು ಅಂತ.
ಹ್ಞೂ ಹ್ಞೂ
ಹಾಗೆ ಇವತ್ತು ಕೂಡ ನಮ್ಮ ಅಮ್ಮನೇ ನಮ್ಗೆ ಸಪೋರ್ಟ್ ಮಾಡ್ತಾರೆ ತುಂಬ. ನನ್ನ ಫ್ಯಾಮಿಲೀಲಿ ನನ್ನ ವೈಫು, ನನ್ನ ಸಿಸ್ಟರು, ಆಮೇಲೆ ನನ್ನ ಅಕ್ಕಿ ನೋಡ್ಕೊತಾರೆ ನಮ್ಮ ರಾಹುಲ ಅಂತ ಅವರು, ಆಮೇಲೆ ನಮ್ಮ ತಂದೆ ಇವತ್ತಿಲ್ಲ ಅಂದ್ರೆ ಅವ್ರು ನನ್ನ ಜೊತೆ ಇದ್ದಾರೆ ಅಂದ್ಕೊಂಡೆ ನಾನು ಇಟ್ಕೊಂಡಿದ್ದೀನಿ.
ಹ್ಞೂ ಓಕೆ. ಹ್ಞೂ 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 ಓಕೆ.
ಅವರೆಲ್ಲ ನಂಗೆ ಒಂಥರ ಸಪೋರ್ಟು.
ಹ್ಞೂ
ಆಮೇಲೆ ನಂಗೆ ಅಕ್ಕಿ ಶೋಕಿ ಹೇಳ್ಕೊಟ್ಟಿದ್ದು ಬಂದು ಗುರುಗಳಂದರೆ ನಮ್ಮ ಗುಟ್ಟಳ್ಳಿ ಮುನೇಶ್ವರ ದವಡಿ ನಾರಾಯಣ ಅಂತ.
ಅಲ್ಲ, ಅದು ಅದು ನಾನು ಹೇಳ್ ಅದನ್ನು ಆಮೇಲೆ ನಿಮ್ಗೆ ಕೇಳ್ತೀನಿ ನಿಮ್ಮ ಗುರುಗಳು ಯಾರು ಅಂತ.
ಹಾಂ ಸರ್,
ಬಟ್ ನಿಮ್ಮ ಸಪೋರ್ಟ್ ಇವಾಗ ಯಾರು ಮಾಡ್ತಾ ಇದ್ದಾರೆ ಇವಾಗ ಪ್ರೆಸೆಂಟಾಗಿ, ಆಮೇಲೆ ನಿಮಗೆ ಸಾಥ್ ಕೊಡ್ತಾ ಇರೋದು ಯಾರು? ನಿಮಗೆ ಇವಾಗ ಫ್ರೆಂಡ್ ಸರ್ಕಲ್ ಬೇಕೇ ಬೇಕು ಇದರಲ್ಲಿ.
ಹೌದು ಸರ್.
ಯಾವ ಥರ ಸಪೋರ್ಟ್ ಮಾಡ್ತಾ ಇದ್ದಾರೆ, ಹೆಂಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ನಿಮಗೆ?
ಸರ್ ನನಗೆ ಫೈನಾನ್ಸಿಂದ ಇಲ್ಲಿ ಏನೇ ಒಂದು ಇದ್ರೂ ನಾನು ಮೇಯ್ನ್ ಬಂದು ನಮ್ಮ ಮನೇಲೇ ಸಪೋರ್ಟ್ ಮಾಡ್ತಾರೆ ಸರ್.
ಹ್ಞೂ ಓಕೆ.
ಹಾಗೆ ಆಮೇಲೆ ಫ್ರೆಂಡ್ ಸರ್ಕಲ್ ಅಂದರೆ ನಮ್ಮ ಮಲ್ಲೇಶ್ವರಮಲ್ಲಿ ಗೌತಮ್ ಅಂತ ಇದ್ದಾನೆ, ಅವ್ನು ಮಾಡ್ತಾರೆ.
ಹ್ಞೂ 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 ಹ್ಞೂ
ಆಮೇಲೆ ಕೆ ಬಿ ಭರತ್ ಅಂತ ಇದ್ದಾರೆ, ಅವ್ರು ಮಾಡ್ತಾರೆ. ನಮ್ಮ ಜೆ ಸಿ ರೋಡ್ ಮಧು ಅಣ್ಣ, ನಮ್ಮ ಸ್ವಿಮ್ಮಿಂಗ್ ಪೂಲ್ ರಾಜೇಶ್ ಅಣ್ಣ, ಈ ಥರ ತುಂಬ ಜನ ಇದ್ದಾರೆ ಫ್ರೆಂಡ್ ಸರ್ಕಲ್ಲು.
ಅಂದರೆ ಶೋಕಿಗೆ ಎಲ್ಲ ನಿಮಗೆ ಪ್ರತಿಯೊಂದರಲ್ಲೂ ಹೆಲ್ಪ್ ಮಾಡ್ಕೊಂಬರ್.
ಹೆಲ್ಪ್ ಮಾಡ್ತಾರೆ ಸರ್.
ಹಾಂ, ಒಂದು ಅಕ್ಕಿ ಸಾಕೋದಿರ್ಬೋದು, ಅದರ ಆರೋಗ್ಯ ಇರ್ಬೋದು, ಅದಕ್ಕೇನೇ ಕಾಯಿಲೆ ಬಂದ್ರೂ ಅದನ್ನು ನೋಡ್ಕೊಳ್ಳೋದಿರ್ಬೋದು.
ಹಾಗೆ ಪ್ರತಿಯೊಂದು ಅದರಿಂದ ಏನೇ ಇದ್ರು ಮೆಡಿಸನ್ ಎಲ್ಲ ಹೇಳ್ಬೇಕಂದ್ರೆ ನಮ್ಮ ರಾಜೇಶ್ ಅಣ್ಣ ಇದ್ದಾರೆ, ನಮ್ಮ ಮಾಗಡಿ ರೋಡ್ ಮಂಜು ಅಂತ ಇದ್ದಾರೆ ಅವರು, ಪೈಪ್ಲೈನ್ ರಾಜು ಇದ್ದಾರೆ, ನಮ್ಗೆ ತುಂಬ ಜನ ಇದ್ದಾರೆ.
ಹ್ಞೂ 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 ಹ್ಞೂ
ಅವರೆಲ್ಲರೂ ಸಪೋರ್ಟ್ ಮಾಡ್ತಾರೆ. ಮೇಯ್ನು ನನ್ನ ಫ್ಯಾಮಿಲಿ, ನಮ್ಮ ಜೆ ಸಿ ರೋಡ್ ಮಧು ಅಣ್ಣ.
ಸರಿ, ಇವಾಗ ಇನ್ನೊಂದು ಕ್ವಶನ್ ಕೇಳ್ತೀನಿ ನಿಮಗೆ.
ಹಾಗೆ ಹಾಂ ಸರ್,
ಪ್ರತಿಯೊಬ್ಬರಿಗೂ ಅಕ್ಕಿ ಶೋಕ್ದಾರರಿಗೆ ಒಬ್ಬರು ಗುರು ಅಂತ ಇರಲೇಬೇಕು, ಆಯಿತಾ?
ಹೌದು ಸರ್,
ನಿಮಗೆ ಯಾಕೆಂದರೆ ಅವರು ಸುಮಾರಷ್ಟು, ಯಾಕೆಂದರೆ ಇವಾಗ ಗುರುಗಳು ಅಂತ ಬಂದಾಗ ಒಬ್ಬೊಬ್ರನ್ನೊಬ್ಬರು ತೊಗೊತಾರೆ. ಅಂದರೆ ಇವಾಗ ಇಂಗ್ಲೀಷ್ಗೊಬ್ಬರು, ಕನ್ನಡ ಒಬ್ಬರು, ಮ್ಯಾಥ್ಸ್ಗೊಬ್ಬರು ಅಂತ ತೊಗೊತಾರೆ.
ಹೌದು ಸರ್,
ಅದೇ ರೀತಿಲೇ ಇವಾಗ ಐ ಒಂದಾಗ್ಬೋದು, ಚೆಸ್ಟ್ ಆಗ್ಬೋದು, ಅದ್ರದ್ದು ಫ್ಲೈ ಇದಾಗ್ಬೋದು, ಟೋಟಲ್ ಎಂಟೈರ್ ಆಗಿ ಒಬ್ಬರು ಗುರುಗಳು ಅಂತ ಇರ್ತಾರೆ. ಒಬ್ರು ಇರ್ತಾರೆ, ಒಬ್ಬೊಬ್ರಿಗೆ ಇಬ್ಬರು ಇರ್ತಾರೆ, ಒಬ್ಬೊಬ್ರು ನಾಲ್ಕು ಜನ.
ಹೌದು ಸರ್,
ನಾನು ಇಲ್ಲಿಂದ ಒಂದು ಕಲ್ತಿದ್ದೀನಿ, ಅಲ್ಲಿಂದ ಒಂದು ಕಲ್ತಿದ್ದೀನಿ, ಇವರು ನಮ್ಮ ಗುರುಗಳು, ಅವರು ನಮ್ಮ ಗುರುಗಳು ಅಂತ ಸುಮಾರು ಜನ ಆಲ್ರೆಡಿ ನಾನು ಇಂಟರ್ವ್ಯೂ ಮಾಡಿದ್ರಲ್ಲಿ ಹೇಳಿದ್ದಾರೆ.
ನಿಜ ಸರ್.
ನೀವು ಗುರುಗಳು ಅಂತ ಬಂದಾಗ ಎಷ್ಟು ಜನ ಗುರುಗಳು ನಿಮ್ಮಲ್ಲಿದ್ದಾರೆ, ಮತ್ತು ನಿಮಗೆ ಗುರು ಅಂತ ಫಸ್ಟು ಯಾರು ಇದು ಮಾಡಿದ್ದಾರೆ, ನಿಮ್ಗೆ ಟ್ರೈನಪ್ ಕೊಟ್ಟಿದ್ದಾರೆ ಅಂದರೆ ಅದ್ರ ಬಗ್ಗೆ ಇವಾಗ, ಯಾಕೆಂದರೆ ಹಕ್ಕಿಗಳ ಬಗ್ಗೆ ಹೇಳ್ಕೊಡ್ಬೇಕು ಅಂದರೆ ಸುಮಾರು ತಿಂಗ್ಳಾನ್ಗಟ್ಲೆ ವರ್ಷಾನ್ಗಟ್ಲೆ ಅವ್ರ ಹತ್ರ ಇದ್ರೇ ಅವರು ನಿಮಗೆ ಅಕ್ಕಿ ಶೋಕಿ ಏನೋ ಹೇಳ್ಕೊಡೋದು ಅದು.
ಹೌದು ಸರ್,
ಯಾಕಂದರೆ ಸುಮ್ಮನೆ ಬಂದವ್ರಿಗೆಲ್ಲನೂ ನೋಡಪ್ಪ ಇದು ಅಂತ ಹೇಳ್ಕೊಟ್ಬಿಟ್ರೆ ಅದು ವಿದ್ಯೆನೂ ಅಲ್ಲ, ಅದು ಅದು ಗುರುಗೂ ಶ್ರೇಯಸ್ಸಲ್ಲ ಅಂತ ನನ್ನ ಪ್ರಕಾರ.
ನಿಜ ಸರ್.
ನಿಮಗೆ ಒಂದು ಗುರು ಅಂತ ನೀವು ಎಕ್ಸೆಪ್ಟ್ ಮಾಡ್ಕೊಂಡಿರೋಂಥವ್ರು ಗುರು ಅಂದರೆ ಯಾರು ನಿಮಗೆ?
ಸರ್ ಈ ಮಾತು ನಿಜ ಖಂಡಿತ ಒಳ್ಳೆಯದು. ನಾವು ಕಲ್ತಿದ್ದ ವಿದ್ಯೆನ ಇವತ್ತು ಈ ಮುಖಾಂತರ ಹೇಳ್ಬೇಕಂತ ನೀವು ಕೇಳಿದ್ದೀರ, ತುಂಬ ಖುಷಿ ಆಯಿತು.
ಹ್ಞೂ
ಮೊದಲೇ ಗುರು ಅಂದರೆ ಏನಂದರೆ ನಮ್ಮ ತಂದೆ ಸರ್.
ಓಕೆ.
ಅವರೇ ನಮ್ಮನ್ನ ಬರ್ಡ್ನ ಹೇಗೆ ಫಿ ಇಟ್ಕೊಬೇಕು, ಏನು ಫೀಡ್ ಮಾಡಬೇಕು ಅಂದರೆ ಅವಾಗ ಹಸು ಎಲ್ಲ ಸಾಕಿದ್ರು ಸರ್ ನಮ್ಮ ತಂದೆ.
ಹ್ಞೂ ಅಂದರೆ ಅವರು ಪಾರಿವಾಳ ಸಾಕಿದ್ರಾ, ಹಕ್ಕಿಗಳು ಸಾಕಿದ್ರ ಅವರು? ಹೌದು.
ನಾವು ಚಿಕ್ಕವ್ರು, ನಮ್ಗೆ ಅಷ್ಟೊಂದು ಐಡಿಯಾ ಇಲ್ಲ.
ಹ್ಞೂ ಹ್ಞೂ
ನಮ್ಮ ಮನೇಲಿ ಈ ಥರ ನಾವು ತೊಗೊಂಬಂದು ಸಿಕ್ಕಿದಾಗ ಈ ಥರ ಹಿಂಗೆ ಊಟ ಹಾಕಬೇಕು ಅಂತ ಹೇಳ್ಕೊಟ್ಟಿದ್ದವರು ಮೊದಲೇ ಗುರು ನಮ್ಮ ತಂದೆನೇ.
ಹ್ಞೂ ಹ್ಞೂ ಓಕೆ. ಹ್ಞೂ
ಅದಾದಮೇಲೆ ನೆಕ್ಸ್ಟು ನಾವು ಟೂರ್ನಮೆಂಟ್ಗೆ ಏನು ಪಾರ್ಟಿಸಿಪೇಟ್ ಮಾಡಿ ಅಕ್ಕಿ ಯಾವ ಥರ ಬಿಡಬೇಕು ಈ ಟೂರ್ನಮೆಂಟ್ಗೆಲ್ಲ ಅಂತ ಹೇಳ್ಕೊಟ್ಟಿದ್ದು ಬಂದು ನಮ್ಮ ಗುಟ್ಟಳ್ಳಿ ಮುನೇಶ್ವರ ದೊಡ್ಡಿ ಮಾ ನಾರಾಯಣ ಅಂತ ಇದ್ದಾರೆ, ಅವರು ನಮ್ಗೆ ಹೇಳ್ಕೊಟ್ಟಿದ್ದು.
ಹ್ಞೂ ನಾರಾಯಣ. ಹ್ಞೂ ನಾನು ಅವ್ರ ದಾವಡಿಂದನೇ ಒಂದು ಕತ್ತಿರ್ಗಿತ್ತು ಅಂದ್ಬಿಟ್ಟು ಅವರು ಅಕ್ಕಿನ ಬಿಟ್ಬಿಟ್ಟಿದ್ರು, ಅಂದರೆ ಬೇಡ ಅಂತ ನನಗೆ ಕೊಟ್ಟಿದ್ರು ಅದನ್ನು.
ಯಾಕಂದರೆ ನಾನು ಅವಾಗ ಚಿಕ್ಕ ಹುಡುಗ ಇರ್ಬೇಕಾದ್ರೆ. ಹಾಂ ಸರ್,
ನಾನು ಅದನ್ನು ತೊಗೊಂಬಂದು ಸುಮ್ಮನೆ ಇದ್ರ ಮೇಲೆ ಛತ್ರಿ ಮೇಲೆ ಹಾಕಿ ಒಣಗಿಸಿ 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 ಅದು ಒಂದೂವರೆ ತಿಂಗಳಿಗೆಲ್ಲ ರೆಡಿ ಆಗೋಯ್ತು.
ಹಾಂ ಹಾಂ ಸರ್,
ಹದಿನೈದು ಬಾಲ ಆಯ್ತು ಅದಕ್ಕೆ. ಸುಮ್ಮನೆ ಹಿಂಗೆ ಬಿಟ್ಟರೆ ಅದು ಕಮ್ಮಿ ಅಂದರು ನನಗೆ ಅದ್ರ ಶೋಕಿ ಗೊತ್ತಿಲ್ಲ, ಅದ್ರ ಯಾವ ಥರ ಆರಿಸ್ಬೇಕು ಅಂತ ಗೊತ್ತಿಲ್ಲ. ಏನಂದರೆ ಪಾರಿವಾಳ ಅಂದರೆ ದಿನ ಆರಿಸ್ಬೇಕು ಅಂತ ಅನ್ನೋದು ನನ್ನದು ಒಂದು.
ಹಾಂ ಸರ್,
ಊಟ ತಿನ್ಸೋದು ಆರಿಸೋದು, ಅದು ಹೆಂಗೆ ಆರಿಸಿದ್ರು ನನ್ನ ಹತ್ರ ಒಂದು ಆರು ಅವರ್ ಏಳು ಅವರ್ ಆರೋದು. ಅವ್ರದ್ದೇ ಒಂದು ಕೊಟ್ಟಿದ್ರು, ಅಂದರೆ ಬೇಡ ಅಂತ ಅವ್ರು ಕೊಟ್ಟಿದ್ದದು.
ಹಾಂ ಸರ್, ಅದನ್ನು
ಹದಿನೈದು ಸಬ್ಜಾ ಒಂದು ಕೊಟ್ಟಿದ್ದು ನನಗೆ ಅವರು, ಹದಿನೈದು ಬಾಲ ಇತ್ತು ಅದರಲ್ಲಿ, ಅದು ಆ ಥರದ್ದು.
ಬಾಲ
ಸರಿ, ನಾರಾಯಣವ್ರ ಬಗ್ಗೆ ಹೇಳ್ತಾ ಇದ್ರಿ.
ಅವರು ನಾನು ಹಿಂಗೆ ಹೋಗ್ತಾ ಚಿಕ್ಕ ಹುಡುಗ ನಾನು, ಹೋದ್ರಿ ಫಸ್ಟು ಹಾಳೋಗ್ಬಿಡ್ತೀರಾ ಅಕ್ಕಿ ಶೋಕಿ ಮಾಡ್ರಿ ಅಂತ.
ಹ್ಞೂ ಹ್ಞೂ
ಇಲ್ಲ ಅಣ್ಣ ಕಲಿಬೇಕು ಅಂತ ನಾವು ಹೋಗಿ ಅವ್ರ ಹತ್ರ ಕಲ್ತ್ಕೊಂಡ್ರಿ ವಿದ್ಯೆ ಎಲ್ಲ. ಅಂದರೆ ವಿದ್ಯೆ ಅಂದ್ರೆ ಅವ್ರು ಏನಂದ್ರೆ ಏನು ಕೊಟ್ಟು ಸರ್, ಏನು ಅದ್ರಲ್ಲಿ ಅವ್ರು ಹೇಳೋರು, ನೋಡಪ್ಪ ನೀನು ಕಲ್ತ್ರೆ ಇನ್ನೊಬ್ರಿಗೆ ದಾನ ಮಾಡಿ ಹೇಳ್ಕೊಡು, ಅದು ನಿನ್ನ ಕರ್ತವ್ಯ, ನಿನ್ನ ನಿನಗೆ ಇದು ಮು ಕೆಂಡಾಗಬಾರ್ದು.
ಹ್ಞೂ ಅವ್ರ ದಾವಡಿ ಹೆಸರು ಮುನೇಶ್ವರ ದಾವಡಿ ಅಲ್ಲ?
ಮುನೇಶ್ವರ ದೌಡಿ ಸರ್.
ಹೌದು, ದೇವಸ್ಥಾನದ ಪಕ್ಕದಲ್ಲೇ ಅವರು ಇದು ಮಾಡ್ತಾಯಿದ್ರು, ಫೀಡ್ ಮಾಡೋರು.
ಹಾಂ, ಮುನೇಶ್ವರ ದೇವಸ್ಥಾನ ಗುಟ್ಟಳ್ಳಿ.
ನಾವು ಅಲ್ಲೋಗಿ ಕುತ್ಕೊತಾ ಇದ್ದೇವೆ, ಊಟ ಹಾಕೋಕ್ಕೆಲ್ಲ ಇದು ಮಾಡಿದಾಗೆಲ್ಲ ಬಿಡ್ತಾಯಿದ್ರು. ಟೂರ್ನಿಮೆಂಟ್ ಎಲ್ಲ ನೋಡ್ತಾ ಇರಲಿಲ್ಲ ಅವ್ರು, ಬೇಡ ಅಂದ್ಬಿಟ್ಟು ಕೊಟ್ಬಿಟ್ರು ನಂಗೆ ಒಂದು ಅಕ್ಕಿನ.
ಹೌದು ಸರ್.
ಅದು ನನ್ನ ಹತ್ರ ಏಳು ಏಳು ಅವರ್ ಆರೋದು, ರೆಗ್ಯುಲರಾಗಿ ಆಡೋದು ಅದು, ಆ ಥರ ಇತ್ತು.
ಆ ಅವ್ರು ಹೇಳಿದ್ರು ಈ ಥರ ಜಾತಿ ಮಾಡಬೇಕು ಅಂದರೆ, ಜಾತಿ ಅಂದರೆ ಅಕ್ಕಿ ಗಂಡು ಇರಲಿ ಹೆಣ್ಣಿರಲಿ, ಡಬಲ್ ಚೆಸ್ಟ್ ಇದ್ದರೆ ಗಂಡಿಗೆ, ಹೆಣ್ಣಿಗೆ ಸಿಂಗಲ್ ಚೆಸ್ಟ್ ಹಾಕಬೇಕು, ಕಾಲು ಉದ್ದ ಇದ್ದರೆ ಶಾರ್ಟ್ ಹಾಕಬೇಕು, ವಿಂಗ್ಸು, ಐಸು, ಮೂತಿ, ಅದು ಅಕ್ಕಿ ಪ್ಯಾ ಬಾಡಿ ಪ್ಯಾಟ್ರನ್ ಅದೆಲ್ಲ ನೋಡ್ಕೊಂಡು ಜೊತೆ ಮಾಡು ಅಂತ ಹೇಳ್ಕೊಟ್ರು ಸರ್.
ಹ್ಞೂ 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 ಓಕೆ.
ಅವರು ಒಂಥರ ಗುರುಗಳು.
ಹ್ಞೂ
ಅದಾದ್ಮೇಲೆ ನೆಕ್ಸ್ಟ್ ನಮ್ಮ ಸ್ವಿಮ್ಮಿಂಗ್ ಪೂಲ್ ರಾಜೇಶ್ ಅಣ್ಣ ಇದ್ದಾರೆ, ಇಲ್ಲೇ ಸದಾಶಿವನಲ್ಲಿಂದ ಇವಾಗ ಗುಟ್ಟಳ್ಳಿಲಿ ಇಕ್ಕಿದ್ದಾರೆ ಅಕ್ಕಿ.
ಹ್ಞೂ ಓಕೆ.
ಅವರು ತುಂಬ ಒಳ್ಳೆ ಹೆಸರು ಮಾಡಿದ್ದಾರೆ ಅಕ್ಕಿಲಿ, ಒಳ್ಳೊಳ್ಳೆ ಟೈಮ್ ಬಿಟ್ಟಿದ್ದಾರೆ.
ಹ್ಞೂ ಓಕೆ.
ಆಮೇಲೆ ನಮ್ಮ ಜೆ ಸಿ ರೋಡ್ ಮಧುವಣ್ಣ ಅವರು ಅಷ್ಟೇ, ಅವ್ರದ್ದೆಲ್ಲ ಹಳೇ ಲೈನ್ ಅಕ್ಕಿಗಳಿದೆ ಸರ್.
ಹ್ಞೂ ಹಾಂ.
ಇವತ್ತು ಕೂಡ ಅದೇ ಬ್ರೀಡು ಪುಟ್ಟು, ಯಾಕಂದರೆ ಪೈಲ್ವಾನ್ ಸೀನಪ್ಪ ಅವರು ಅಂತಾರೆ ದೊಡ್ಡವರನ್ನ ಅವ್ರನ್ನೆಲ್ಲ ನೋಡಿಲ್ಲ, ಅಕ್ಕಿ ಶೋಕಿಲ್ಲ ಅವರೆಲ್ಲ ಹಳೆಯವರು.
ಹ್ಞೂ ಹ್ಞೂ ಹೌದು. ಹ್ಞೂ ಹೌದು ಹೌದು.
ಅವ್ರ ಸೊ ಅವ್ರ ಮೊಮ್ಮಗನೇ ಮ ಜೆ ಸಿ ರೋಡ್ ಮಧುವಣ್ಣ ಅವರು.
ಹ್ಞೂ ಹ್ಞೂ
ನಮ್ಮ ಚಾಮರಾಜಪೇಟೆ ಅನಿಲ್ ಅಣ್ಣ ಅಂತ ಇದ್ದಾರೆ, ಅವರು ನಮ್ಗೆ ತುಂಬ ಅಕ್ಕಿ ಬಗ್ಗೆ ಹೇಳ್ಕೊಡ್ತಾರೆ.
ಹ್ಞೂ
ನಮ್ಮ ಪೈಪ್ಲೈನ್ ರಾಜು, ಆಮೇಲೆ ನಮ್ಮ ಮಾಗಡಿ ರೋಡು ಮಂಜು ಅಂತ ಇದ್ದಾರೆ ಅವರು.
ಹ್ಞೂ ಹ್ಞೂ
ಇನ್ನು ತುಂಬ ಜನ ಫ್ರೆಂಡ್ಸ್ಗಳಿದ್ದಾರೆ. ನಮ್ಮ ಪೈಪ್ಲೈನ್ ಜಯರಾಮ ಅಂತ ಇದ್ದಾರೆ, ಅವರು ತುಂಬ ಅಕ್ಕಿ ಬಗ್ಗೆ ಹೇಳ್ಕೊಡ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಫ್ರೆಂಡ್ ಸರ್ಕಲ್ ತುಂಬ ಜನ ಇದ್ದಾರೆ.
ಹ್ಞೂ
ಅಂದರೆ ನಮಗೆ ಈ ಥರನೇ ಹಿಂಗೆ ಮಾಡು ಅಂತ ಹೇಳ್ಕೊಟ್ಟಿದ್ರೆ ನಮ್ಗೆ ನಾರಿಯಣ್ಣ.
ಓಕೆ.
ಆ ಯಪ್ಪ ಇವತ್ತಿಲ್ಲ, ಅವ್ರದ್ದು ಆತ್ಮ ಶಾಂತಿ ಸಿಗಲಿ ಅಂತ ನಾವು ದೇವ್ರಿಗೆ ಪ್ರಾರ್ಥನೆ ಮಾಡ್ತೀವಿ.
ಹ್ಞೂ
ಎಲ್ಲಿ ಚೆನ್ನಾಗಿರ್ಬೇಕು, ಅವ್ರೇನು ಇವತ್ತು ಹೇಳ್ಕೊಟ್ಟಿದ್ದಾರೆ ಅದೇ ಥರನೇ ಅಕ್ಕಿ ಬಿಟ್ಕೊಂಡ್ಬರ್ತೀವಿ ಸರ್.
ಹ್ಞೂ ಬಟ್ ಇವಾಗ ಅವ್ರು ಅವ್ರ ದಾವಡಿಲಿ ಇವಾಗ ಅಕ್ಕಿಗಳು ಇಲ್ವಾ?
ಇದೆ ಸರ್, ಅವರು ಅಕ್ಕಿ ಬಿಡ್ತಾ ಇದ್ದಾರೆ.
ಹ್ಞೂ
ನಾವು ಅವರು ಎಕ್ಸ್ಪರ್ಟ್ ಆದಮೇಲಿಂದ ನಾವು ಟಚ್ ಬಿಟ್ಬಿಟ್ಟಿದ್ದೀವಿ ಸರ್, ಹೋಗಲ್ಲ.
ಯಾಕಂದರೆ ಲೋಬೋ ಅವ್ರು ನೋಡ್ಕೋತಾ ಇದ್ರು ಅವಾಗ.
ಲೋಗೋ ಅಣ್ಣ ಇದ್ದರು, ಆಮೇಲೆ ವೆಂಕಟೇಶ್ ಅವ್ರು ನೋಡ್ಕೊತಾ ಇದ್ದಾರೆ ಇವಾಗ, ಆಮೇಲೆ ಇವರು ಆಟೋ ಬಾಬು ಅಣ್ಣ ಇದ್ದಾರೆ, ಬಾಚಿ ಅಣ್ಣ ಇದ್ದಾರೆ, ಅವರೆಲ್ಲ ಅವ್ರು ಇದ್ದಾರೆ.
ಹ್ಞೂ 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 ಹ್ಞೂ
ಅಂದರೆ ನಾವು ಅವ್ರು ನಮಗೆ ತುಂಬ ಹತ್ರ ಇದ್ದರು, ಅದರಿಂದ ನಾವು ಹೋಗ್ತಾ ಇದ್ವಿ. ಇವಾಗ ಅವ್ರಿಗೆ ನಾರಾಯಣ ಇಲ್ಲ ಅಂದಾಗ ನಾವು ಬಿಟ್ಬಿಟ್ರಿ, ಆವಾಗಿಂದ ಇದು ಮಾಡ್ಕೊಂಡಿದ್ದೀವಿ ಸರ್.
ಓಕೆ ಓಕೆ ಸರಿ, ಇವಾಗ ನಿಮ್ಮ ಗುರುಗಳ ಬಗ್ಗೆ ಹೇಳಿದ್ರಿ, ಎಲ್ಲ ಹೇಳಿದ್ರಿ, ಆಯಿತಾ?
ಹಾಂ ಸರ್,
ಇವಾಗ ಹೊಸ ನ್ಯೂ ಕಮರ್ಸು ಶೋಕಿ ಮಾಡೋಕ್ಕೆ ಬರ್ತಾರೆ, ಅವ್ರಿಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹಾಂ ಸರ್, ಹಾಂ ಸರ್. ಸರ್ ಏನಂದರೆ ಇವಾಗ ಇದು ಅಕ್ಕಿ ಶೋಕಿ ಹೆಂಗಾಗ್ಬಿಟ್ಟಿದೆ ಅಂದರೆ ಸರ್, ನಾವು ಮುಂಚೆ ನೋಡೋಕ್ಕಿಂತ ಇವಾಗ ತುಂಬ ಬೆಳೆದ್ಬಿಟ್ಟಿದೆ ಸರ್.
ಓಕೆ, ಯಾವ ಥರ ಬೆಳೆದಿದೆ?
ಹೆಂಗೆ ಅಂದರೆ ಇವಾಗೆಲ್ಲ ಚಿಕ್ಕ ಹುಡುಗರು ನಾನು ಅಕ್ಕಿ ಸಾಕಬೇಕು, ಅಕ್ಕಿ ಬಿಡಬೇಕು, ಆ ಥರ ಒಂದು ಕ್ರೇಜ್ ಬಂದುಬಿಟ್ಟಿದೆ
ಹೌದು. ಅಲ್ಲ, ನೀವು ಚಿಕ್ಕ ಹುಡುಗರಾಗಿದ್ದಾಗೆ ಅಕ್ಕಿ ಬಿಟ್ಟಿದ್ದು.
ಸರ್. ನಾವು ಚಿಕ್ಕ ಹುಡುಗ ಅಕ್ಕಿ ಬಿಟ್ಟಿದ್ರೆ ಏನಂದರೆ ಅವಾಗ ಕಮ್ಮಿ ದಾವಡಿ ಸರ್.
ಹ್ಞೂ
ಗುಟ್ಟಳ್ಳಿಲಿ ಇವತ್ತು ಹೆಂಗಿದೆ ಸರ್, ಹದಿನಾ ಇಪ್ಪತ್ತು ದಾವಡಿ ಇದೆ.
ಹ್ಞೂ ಹ್ಞೂ ಹ್ಞೂ
ಸೋಮವಾರನೂ ಬಿಡ್ತಾರೆ, ಮಂಗಳವಾರ ಬಿಡ್ತಾರೆ, ಬುಧವಾರ ಬಿಡ್ತಾರೆ, ಗುರುವಾರ ಬಿಡ್ತಾರೆ, ನಾನು ಶುಕ್ರವಾರ ಬಿಡಬೇಕು.
ಹ್ಞೂ
ನಮ್ಗೆ ಉಡಾನ್ಗೆ ಅಕ್ಕಿನೇ ಸಿಗಲ್ಲ. ಏನೋ ನಮ್ಮ ಟೈಮು, ದೇವ್ರ ಆಶೀರ್ವಾದ, ನಮ್ಮ ತಂದೆ ತಾಯಿ ಆಶೀರ್ವಾದ ಅಕ್ಕಿ ಬಿಡ್ತೀವಿ.
ಹ್ಞೂ
ಇದೇ ಥರ ಬೇರೆ ಕಡೆ ಏರಿಯಾದಲ್ಲೂ ಆಗುತ್ತೆ. ಏನಂದರೆ ಸರ್, ಜನ್ರೇಷನ್ ಇವಾಗ ತುಂಬ ಬೆಳ್ಕೊಂಡು ಹೋಗಿದೆ ಅಕ್ಕಿದು.
ಹೌದು.
ಈ ಹೊಸ ಶೋಕಿ ಮಾಡೋರಿಗೆ ಏನು ಗೊತ್ತಾ ಸರ್, ಇಪ್ಪತ್ತು ಸಾವಿರ ಐವತ್ತು ಸಾವಿರ ಆ ಥರ ಅಕ್ಕಿ ಕೊಟ್ಟು ಮೋಸ ಮಾಡಬೇಡಿ.
ಹ್ಞೂ
ಏನಂದರೆ ತುಂಬ ಜನ ಮೋಸ ಹೋಗಿದ್ದಾರೆ. ನಾನು ನನ್ನ ಫ್ರೆಂಡ್ ಸರ್ಕಲಲ್ಲೂ ಹೋಗಿದ್ದಾರೆ ತುಂಬ ಜನ. ಏನು ಗೊತ್ತಾ, ಇದು ಹತ್ತು ಸಾವಿರ ಆಡಿದೆ ತೊಗೊಂಡೋಗಪ್ಪ ಐದು ಸಾವಿರ ಹತ್ತು ಸಾವಿರ ಅಂತೆಲ್ಲ ಕೊಟ್ಟಿದ್ದಾರೆ.
ಹ್ಞೂ
ಅಕ್ಕಿ ಒಂದು ಜಾತಿ, ಒಳ್ಳೆ ಜಾತಿ ಕೊಟ್ಟರು ಅಕ್ಕಿನ ನಾವು ಸತ್ತೋದ್ರೂ ಅವ್ರು ನೆನ್ಸ್ಕೊಬೇಕು ಸರ್, ಇವ್ರ ಮನೆಯಿಂದ ಅಕ್ಕಿ ತೊಗೊಂಬಂದ್ರಿ, ಇಂಥವ್ರ ಮನೇಲಿ ಅಕ್ಕಿ ಆಡ್ತಾಯಿದೆ, ಆ ಥರ ಹೆಸರಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ದುಡ್ಡಿಗೋಸ್ಕರ ಅಕ್ಕಿನ ಕೊಟ್ಟು ಮೋಸ ಮಾಡಬೇಡಿ. ಈ ಹೊಸ ಜ
ಅಂದರೆ ಇವಾಗ ದುಡ್ಡಿಗೆ ಅಕ್ಕಿಗಳು ಮಾರೋದು ತಪ್ಪು ಅಂತ ಹೇಳ್ತೀರಾ?
ಹೌದು, ಅವ್ರವ್ರ ಪರ್ಸ್ನಲ್ ಸರ್, ಅದನ್ನ ನಾನು ಹೇಳೋಕ್ಕೋಗಲ್ಲ.
ಓಕೆ.
ನಾನು ಏನಂದರೆ ಇವಾಗ ಹೊಸ ಜನ್ರೇಷನಲ್ಲಿ ಏನಿದ್ದಾರೆ, ಅಕ್ಕಿ ಸಾಕ್ಬೇಕಂತ ಇರುತ್ತೆ, ಹೋಗ್ತಾರೆ, ಇದು ಒಂದು ಒಳ್ಳೆ ಜೊತೆ ಹಣ ಅಂತ ಈಸ್ಕೊಂತಾರೆ, ಆಸೆಗೋಸ್ಕರ ಕದ್ಕೊಂಬರ್ತಾರೋ ಏನೋ ಮಾಡ್ತಾರೋ ಅವ್ರಿಗೆ ಬಿಟ್ಟಿದ್ದು ಅದನ್ನು.
ಹ್ಞೂ ಹ್ಞೂ
ಅವ್ರು ಏನು ಮಾಡ್ತಾರೆ, ತೊಗೊತಾರೆ, ಹತ್ತು ಸಾವಿರ ಕೊಡ್ತಾರೆ. ನನ್ನ ಫ್ರೆಂಡ್ ಸರ್ಕಲಲ್ಲೇ ಆಗಿದೆ ಸರ್, ಮೂವತ್ತು ಸಾವಿರ ರೂಪಾಯಿ ಒಂದು ಕಡೆ ಮಾರಿದ್ದಾರೆ, ಹೆಸರೆಲ್ಲ ಹೇಳಲ್ಲ, ಅಕ್ಕಿ ಯಾರಿಲ್ಲ, ಸುಮ್ಮನೆ ಸೈಡಲ್ಲಿ ಇಕ್ಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಅವ್ರಿಗೆ ಅಕ್ಕಿ ಕೊಟ್ಟೆ ಅಂದರೆ ಹಿಂಗೆ ಪರಿಚಯ ಆದರು. ಅವ್ರ ಮನೇಲಿ ಹತ್ತು ಹತ್ತು ಅವರಲ್ಲಿ ಆಡ್ತೈತೆ, ಎಂಟು ಅವರಲ್ಲಿ ಆಡ್ತೈತೆ. ಅವ್ರು ಇವತ್ತು ಅದೇ ಹೇಳ್ತಾರೆ, ಅಣ್ಣ ನಿಮ್ಗೆ ಎಷ್ಟು ದುಡ್ಡು ಬೇಕಿಲ್ಲ ನನಗೆ ಅಕ್ಕಿ ಕೊಡಿ ಅಂತಾರೆ.
ಹ್ಞೂ
ದುಡ್ಡುಗೋಸ್ಕರ ಅಕ್ಕಿನ ಮಾರಕ್ಕೆ ಹೋಗ್ಬೇಡಿ ಸರ್, ಒಂದು ಫ್ರೆಂಡ್ಶಿಪ್ಗೋಸ್ಕರ, ಒಂದು ಪ್ರೀತಿ ವಿಶ್ವಾಸಕ್ಕೋಸ್ಕರ ಅಕ್ಕಿ ಶೋಕಿ ಮಾಡಿ.
ಹ್ಞೂ ಮಾಡಿ.
ಇವಾಗಿನ ಜನ್ರೇಷನ್ ಹುಡುಗರಿಗೆ ಏನಂತೇನೆ, ಹತ್ತಿಪ್ಪತ್ತು ಜನ ಗುರುಗಳ್ನ ಇಕ್ಕೊಂಬೇಡಿ, ಒಬ್ಬರು ಇಲ್ಲ ಇಬ್ಬರು ಗುರುಗಳ್ನ ಇಕ್ಕೊಳ್ಳಿ.
ಹ್ಞೂ
ನೀವು ಅಕ್ಕಿ ಕಲಿಬೇಕು. ಓ ಅಂದರೆ ಅಕ್ಕಿ ಏನು ಮಾಡುತ್ತೆ, ಆಕಾಶಕ್ಕೆ ಬಿಟ್ಟಾಗ ಹೆಂಗಾರುತ್ತೆ, ಹಾರ್ಕೊಂಬಂದ್ಮೇಲೆ ಅದು ಕಣ್ಣು ಹೆಂಗಿರುತ್ತೆ, ಅದನ್ನು ನೀವು ಅಬ್ಸರ್ವ್ ಮಾಡಿ.
ಹ್ಞೂ
ಒಂದು ಗುರುಗಳೇನೋ ಇರ್ತಾರೆ, ಅವ್ರನ್ನ ರೆಸ್ಪೆಕ್ಟ್ ಕೊಟ್ಟು ನೀವು ಶೋಕಿ ಮಾಡಿ. ಇವತ್ತೇನು ಗೊತ್ತಾ ಸರ್, ಅಕ್ಕಿ ಆರಿಲ್ಲ ಅಂದರೆ ಅವ್ನಿಗೆ ಬೈತಾರೆ, ಅಕ್ಕಿ ಆರಿದ್ರೆ ಅವ್ನಿಗೆ ಸನ್ಮಾನ ಮಾಡ್ತಾರೆ.
ಹೌದು. ಹ್ಞೂ
ಅದು ಮಾಡೋಕೆ ಹೋಗ್ಬಾರ್ದು. ಇವತ್ತಿಲ್ಲ ನಾಳೆ ಅಕ್ಕಿ ಆರುತ್ತೆ, ನಾವು ತಾಳ್ಮೆಯಿಂದ ಅಕ್ಕಿನ ಬಿಡಬೇಕು. ಅಕ್ಕಿನ ಬಿಟ್ಟಾಗ ಡ್ಯೂಟಿ ಮಾಡಬೇಕು ಮೇನು. ಹಾಗೆ ಸರ್.
ಮತ್ತು ಇನ್ನೇನಾದರೂ ನಮ್ಮ ವೀಕ್ಷಕರಿಗೆ ಏನಾರು ಹೇಳೋದಿದೆಯಾ?
ಎಲ್ಲ ಏನಂದರೆ ಎಲ್ಲ ನನ್ನ ಪಾರಿವಾಳ ಶೋಕ್ದಾರ್ಗಳಿಗೆ ಎಲ್ಲ ನನ್ನ ಪುಟ್ಟ ಗೇರುವ ಪುಟ್ಟ ನಮಸ್ಕಾರ ಮಾಡ್ತೀನಿ.
ಹ್ಞೂ
ಈ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡೋಕ್ಕೆ ಹೇಳಿ. ನಾನು ಏನೇ ತಪ್ಪಾಗಿ ಮಾತಾಡಿದ್ರು ಯಾರಿಗೂ ಮನಸ್ಸು ನೋವಾಗಿ ಏನು ಮಾತಾಡಿಲ್ಲ. ನಾನು ಲೈಫಲ್ಲಿ ತುಂಬ ನೋವು ಪಟ್ಟು ಇವತ್ತು ಈ ಪ ಮೇಲೆ ಬಂದಿದ್ದೀನಿ. ನನಗಾಗಿರೋ ಮೋಸ ಯಾರಿಗೂ ಆಗಬಾರ್ದು ಅಂತ ನಾನು ಈ ಒಂದು ಕಾನ್ಸೆಪ್ಟ್ನಿಂದ ನಿಮ್ಗೆ ಹೇಳಿದ್ದೀನಿ. ಯಾರ ಶೋಕ್ದಾರ್ಗೂ ನಾನು ಬೇಜಾರಾಗೋ ಥರ ಮಾತಾಡಿಲ್ಲ, ಅನ್ಕೊಳ್ಳೋಕೆ ಹೋಗ್ಬೇಡಿ. ಒಳ್ಳೇದಾಗಿ ಅಕ್ಕಿ ಬಿಡಿ, ಎಲ್ಲರಿಗೂ ಆಲ್ the best ಅಂತ ಹೇಳ್ತೀನಿ. ಹಾಗೆ ನಮ್ಮ ಅಕ್ಕಿ ನೋಡ್ಕೊತ ಇದ್ದಾನೆ ರಾಹುಲ, ಅವನು ಒಳ್ಳೆ ಟೈಮ್ ಅಕ್ಕಿ ಬಿಟ್ಟಿದ್ದಾನೆ ಪಾಪ.
ಹ್ಞೂ
ಅವರೇ ಹುಡುಗರು ನೋಡ್ಕೊಳ್ಳೋದು. ನಾನು ಕೆಲ್ಸಕ್ಕೆ ಹೋಗ್ಬಿಟ್ರೆ ನಾನು ರಾಹುಲ್ ಬಾ ರಾಹುಲ ಅವ್ನಿಗೆ ಹೇಳ್ತೀನಿ.
ಬಂದ್ಬಿಡ್ರಿ, ಎಲ್ಲ ಬಂದ್ಬಿಡ್ರಿ. ಹ್ಞೂ ಹ್ಞೂ
ಆಮೇಲೆ ಸುಜು ಬಾ ಸುಜು, ಇವರೇ ಅಕ್ಕಿ ಬಿಡ್ತಾ ಇರೋದು.
ಓಕೆ.
ಅಂದರೆ ನಮ್ಮ ದಾವಡಿಲಿ ತುಂಬ ಜನ ಇದ್ದಾರೆ ಸರ್.
ಹ್ಞೂ
ಲೋಹಿತ ಅಂತ ಇದ್ದಾನೆ, ರಾಹುಲ್ ಅಂತ ಇದ್ದಾನೆ, ಹರಿ ಅಂತ ಇದ್ದಾನೆ, ಬಾರು.
ಹ್ಞೂ
ಆಮೇಲೆ ಎಲ್ಲ ಇದ್ದಾರೆ ತುಂಬ ಜನ.
ಹ್ಞೂ
ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಗೌತಮ್ ಅಂತಲ್ಲ ನೇಪಾಳು.
ಹ್ಞೂ
ಇವಾಗ ಈ ಹುಡುಗನೇ ಅಕ್ಕಿ ನೋಡ್ಕೊಳ್ಳೋದು, ಅವನೇ ಬಿಡೋದು.
ಓಕೆ.
ಯಾಕಂದ್ರೆ ನಾನು ಕೆಲ್ಸಕ್ಕೆ ಹೋಗ್ಬಿಟ್ರೆ ಪಾಪ ಅವನೇ ಎಲ್ಲ ಬಿಡ್ತಾನೆ. ದಿಲೀಪ್ ಅಂತ ಇದ್ದಾನೆ ಅವನು, ಆದಿ ಅಂತ ಅವನು ಕಾಲೇಜಿಗೆ ಹೋಗಿದ್ದಾನೆ ಅಲ್ಲಿ ಹಾಸ್ಟೆಲಲ್ಲಿ. ಇವರೆಲ್ಲ ನಮ್ಮದು ಒಂದು ಟೀಮ್ ಸರ್.
ಹ್ಞೂ
ನಮ್ಗೆ ಇವತ್ತು ಅಕ್ಕಿ ಆಡಿಲ್ಲ ಅಂದ್ರೂ ಏನೇನು ಬೇಜಾರು ಮಾಡ್ಕೊಳ್ಳಲ್ಲ, ಅದು ಕಷ್ಟಪಡ್ತೀವಿ ಸರ್.
ಓಕೆ.
ಯಾವ ಥರ ಒಂದು ದಿನ ಅಕ್ಕಿ ಆಡಿ ಒಳ್ಳೆ ಹೆಸರು ಮಾಡ್ಕೊಡುತ್ತೆ ಅಂತ ಒಂದು ಹೇಳ್ತೀನಿ ಸರ್.
ಪುಟ್ಟವ್ರೆ, ನಮ್ಮ ನಮ್ಮ ಕಾ ನಮ್ಮ ಚಾನಲ್ ಬಂದು ನಿಮ್ಮ ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು, ತುಂಬ thanks.
ಹಾಂ ಸರ್, ತುಂಬ thanks sir.
ಆಯಿತಾ?
ಹಾಂ ಸರ್.
ನಾನು ಕೂಡ ನಿಮ್ಮ ಮುಂದೆ ಇವಾಗ ಟೂರ್ನಿಮೆಂಟ್ ಬಿಡ್ತಾ ಇದ್ದೀರಾ, ಆಯಿತಾ?
ಹಾಂ ಸರ್.
ಇವಾಗೆಲ್ಲ ಟೂರ್ನಿಮೆಂಟ್ ಬರ್ತಾ ಇದೆ, ಅದ್ರ ಬಗ್ಗೆ ಆಮೇಲೆ ನಾನು ಮಾಡ್ತೀನಿ, ಒಂದು ಲೈವ್ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹಾಂ ಸರ್.
ಅಂದರೆ ಟೂರ್ನಿಮೆಂಟು ಇದರಲ್ಲಿ ಹೋಗ್ಬಿಟ್ಟು ಮ್ಯಾನೇಜ್ಮೆಂಟ್ ಹತ್ರ ಮಾತಾಡಿ ಅದು ನಾನು ಮಾಡಬೇಕು ಅಂತಿದ್ದೀನಿ.
ಸರಿ ಸರ್. ಹಾಂ ಸರ್.
ನಿಮ್ಮ ನೆಕ್ಸ್ಟು ಫ್ಯೂಚರು ಫಸ್ಟ್ ಪ್ಲೇಸೇ ಮಾಡಲಿ ನಿಮ್ಮ ಅಕ್ಕಿಗಳು ಅಂತ ನಾನು ಆಶಿಸ್ತೀನಿ, ಭಗವಂತನ ಹತ್ರ ಕೇಳ್ಕೊಳ್ತೀನಿ.
ಹಾಂ ಸರ್. Thanks sir.
ನಮಸ್ಕಾರ.
ಓಕೆ ಸರ್, ತುಂಬ thanks sir.